ಇಲ್ಲಿ ವೈಟ್ ಆಗಿರೋ ಕಾರಣ ಇದು ಬ್ಲ್ಯಾಕ್ ಆಗಿ ಕಾಣ್ತಾ ಇದೆ.
ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಲ್ದಿರ ಇವತ್ತು ಎಗ್ ಬಿರಿಯಾನಿನ ಮಾಡ್ತಿರುವಂಥದ್ದು.
ಕ್ಲೀನಾಗಿ ಉಜ್ಜಿಬಿಟ್ಟು ಮುಖ ತೊಳ್ಕೊಂಡು ರೆಡಿ ಆಗಿಬಿಟ್ಟು ಸಿಂಪಲ್ ಆಗಿ. So we are waiting for him. ನಮ್ಮ ಮನೇಲಿ ಪುದೀನ ಕೊತ್ತಂಬರಿ ಸೊಪ್ಪು ಎರಡೂ ಇಲ್ಲ. ಸೊ
ನಿಮಗೆ ಒಬ್ಬರನ್ನ ಮೀಟ್ ಮಾಡಿಸುತ್ತೇವೆ ನೋಡಿ. ಬಿಸಿ ನೀರೆಲ್ಲ ಚೆಲ್ಬಿಟ್ಟು ಮತ್ತೆ ತಣ್ಣೀರು ಹಾಕ್ಕೊಂತಿದ್ದೀನಿ.
ಗಂಡ್ಮಕ್ಳು ಮನೆಗೆ ಬಂದಾಗ ಈ ಥರ ಇದ್ರೆ ಚೆನ್ನಾಗಿರಲ್ಲ ಅಂತ ಅನ್ಕೊಂಡು ಎಗ್ ರೈಸ್ ಮಾಡ್ಕೊಂಡಿದ್ದೀನಿ. ಎಗ್ ರೈಸ್ ಕೆಮಿಕಲ್ ಹಾಕಿರ್ಬೋದು ಇದಕ್ಕೆ ಅಂತ ಹೇಳ್ಬಿಟ್ಟು ಶಾಕ್ ಆಗ್ಬಿಟ್ಟೆ. ಸೊ ತೋರಿಸ್ತೀನಿ ನೋಡಿ. ಏನೋ ಗೊತ್ತಿಲ್ಲ, ಈ ಮಗದಲ್ಲಿ ಅವಾಗ ಅವಾಗ ಒಂದು ಒಳ್ಳೊಳ್ಳೆ ವಿಚಿತ್ರ ವಿಕೋಪ ವಿಕಾರವಾಗಿ ಒಂದೊಂದು ಮತ್ತೆ ಬೇಕು ಹೊಟ್ಟೆ ಹಸ್ತಿತ್ತು ಅಂದ್ಬಿಟ್ಟು ಮತ್ತೆ ಎರಡು ಇನ್ನೊಂದು ತಿಂದೆ.
ಕೃಷ್ಣ ಜಡ ಅಲ್ಲ, ಕೋಳಿ ಕೋಳಿ ಜಡೆ.
ಫೋನ್ ನೋಡೋಣ ಅಂದರೆ ಫೋನಲ್ಲೂ ಕರೆನ್ಸಿ ಇಲ್ಲ, ರೀಚಾರ್ಜ್ ಇಲ್ಲ, ಏನೂ ಇಲ್ಲ. ಟೈಮ್ ಕಷ್ಟಪಟ್ಟು ಇಷ್ಟಪಟ್ಟು ಇವ್ರಿಗೆ ಇಷ್ಟ ಅಂತ ಮಾಡ್ಬಿಟ್ಟು ವೆಯ್ಟ್ ಮಾಡ್ತಿದ್ದೀನಿ. ಇವ್ರು ನೋಡ್ರೆ ಇನ್ನೂ ಬಂದೇ ಇಲ್ಲ. ಹೊಟ್ಟೆ ಊಟ ಹಸ್ದಾಗ ವಿಷನೂ ಅಮೃತ ಆಗ್ತೈತಂತೆ. ಹಂಗೆ ಹೋಗ್ತಾ ಇದೆ, ಪುಡಿ ಪುಡಿ ಆಗ್ತಾ ಇದೆ. ಇದು ಏನಂತಾನೆ ಅರ್ಥ ಆಗ್ತಿಲ್ಲ. ಸೋ ನೋಡಿ ಹೆಂಗೆ ಗಾಳಿ ಬೀಸ್ತಿದೆ ನೋಡಿ. ನಾನು ನೋಡಿ ಮಾಡು ತಿನ್ನು ಮಲ್ಕೊ, ಮಾಡು ತಿನ್ನು ಮಲ್ಕೊ. ಸೊ ನಾಳೆ ಏನೋ ಸಮಥಿಂಗ್ ಪ್ಲಾನ್ ಇದೆ ಫ್ರೆಂಡ್ಸ್. ಹಂಗಾಗಿ ಇವತ್ತು ಅರ್ಜೆಂಟ್ ಅರ್ಜೆಂಟಾಗಿ ಧೂಳೆಲ್ಲ ಒದರಿಸಿ ಬಟ್ಟೆಲ್ಲ ಒಗ್ದು ಮನೆ ಕೆಲಸ ಎಲ್ಲ ಮಾಡ್ಕೊಂಡು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So ನೋಡಿದ್ರೆ ಫ್ರೆಂಡ್ಸ್, ಬೆಳಗ್ಗೆನೇ ಎಷ್ಟು ಫ್ರೆಶ್ ಆಗಿ ಬಂದಿದ್ದೀನಿ ಅಂತಂದ್ಬಿಟ್ಟು. ಫ್ರೆಶ್ ಆಗಿದ್ರು ನಿಮಗೆ ಫ್ರೆಶ್ ಆಗಿ ಕಾಣಿಸೋದಿಲ್ಲ ಅನ್ಸುತ್ತೆ, ಏನೋ ಗೊತ್ತಿಲ್ಲ. ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಏನೇ ಹೆಂಗಂದ್ರೆ ಹಂಗೆ ವೀಡಿಯೋ ಮಾಡ್ತಿದ್ದೀವಿ, ಸ್ವಲ್ಪ ರೆಡಿ ಆಗಿಬಿಟ್ಟು ಸ್ವಲ್ಪ ಪ್ರೆಸೆಂಟಬಲಾಗಿ ವೀಡಿಯೋ ಮಾಡು ಅಂತ ಅಂದ್ಬಿಟ್ಟು. ಅದಕ್ಕಾಗಿ ಸ್ವಲ್ಪ ಸಿಂಪಲಾಗಿ ತಲೆ ಬಚ್ಕೊಂಡು ಚಿಕ್ಕದಾಗಿ ಬಟ್ಟಿಟ್ಕೊಂಡು ಬಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಮತ್ತು ಎದ್ದೆ ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಗುಡಿಸಿ ಕ್ಲೀನ್ ಮಾಡಿದ್ದೀನಿ. ಇವಾಗ ನಾವು ಅಡುಗೆ ಮಾಡುವಂತಹ ಸಮಯ. ಸೊ ಇವತ್ತೇನು ಸ್ಪೆಷಲ್ ಮಾಡ್ತೀನಿ ಅಂತಂದರೆ ಎಗ್ ಬಿರಿಯಾನಿನ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆನೇ ನಾಷ್ಟಕ್ಕೆ ಇವತ್ತು ಎಗ್ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಎಗ್ ಬಿರಿಯಾನಿ ಯಾವ ಥರ ಬರುತ್ತೆ ಅಂದ್ಬಿಟ್ಟು. ಹಾಗೆ ಇವತ್ತಿನ ದಿನ ಹೇಗೋಗುತ್ತೆ ಎಲ್ಲ ನೋಡೋಣ. ಈ ವಿಡಿಯೋದಲ್ಲಿ ಎಲ್ಲ ಇರುತ್ತೆ. I hope ನಿಮ್ಗೆ ಇವತ್ತಿನ ವೀಡಿಯೋ ಇಷ್ಟ ಆಗುತ್ತೆ ಅಂತ. ಇವತ್ತಿನ ವೀಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋ ತಪ್ಪದೆ ಲೈಕನ್ನು ಮಾಡಿ. ನೀವು ಮಾಡೋ ಸಬ್ಸ್ಕ್ರೈಬು ಲೈಕು ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ ಇನ್ನು ಜಾಸ್ತಿ ವೀಡಿಯೋಗಳನ್ನು ಮಾಡೋದಕ್ಕೆ. ಹೊಟ್ಟೆ ಉರಿ ಇರ್ಬೋದು ಮೋಸ್ಟ್ಲಿ, ನನ್ನ ಅಷ್ಟು ಚೆನ್ನಾಗಿಲ್ಲ ಅವ್ರು ಅಂದ್ಬಿಟ್ಟು ಏನಾದರೂ ಹೊಟ್ಟೆ ಉರಿಗೆ ಏನಾದರೂ ಹೇಳ್ತಾರ ಗೊತ್ತಿಲ್ವಾ ಗೊತ್ತಿಲ್ಲ. ನೈಟ್ ಹಂಗಂದ್ರು ನಾನು ಸರಿ ಓಕೆ ಬೆಳಗ್ಗೆ ಸಿಂಪಲಾದರೂ ತಲೆ ಬಾಚ್ಕೊಂಡು ವೀಡಿಯೋ ಮಾಡೋಣ ಅಂದ್ಕೊಂಡೆ. ತಲೆ ಬಾಚ್ಕೊಂಡ ತಕ್ಷಣ ಆಮೇಲೆ ಮನೆ ಕೆಲಸ ಎಲ್ಲ ಮಾಡಿದೆ. ಹಾಗಾಗಿ ಸ್ವಲ್ಪ ಹಾಳಾಗಿದೆ, ಏನೋ ಅನ್ಕೊಳಕ್ಕೆ ಹೋಗಬೇಡಿ. ಇದು ಪುಕ್ಕುಡು ಕೂದಲು ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಅದು ಜಾಸ್ತಿ ಆಗಿಬಿಟ್ಟಿದೆ ನನಗೆ ನೋಡಿ. ಇವೆಲ್ಲ ಪುಕ್ಕುಡು ಕೂದಲೇನೆ. ಎಷ್ಟು ಬಾಚೋದು ನೋಡಿ, ಹಿಂಗೆ ಬಾಚಿದ್ರು ಮತ್ತೆ ಹಂಗೆ ಎತ್ಕೊಳ್ತಾನೆ. ನಾನು ಏನು ಮಾಡಲಿ ಹೇಳಿ? ಎಷ್ಟು ಮುಖ ಮಾಡ್ಕೊಂಡ್ರು ಹಂಗೆ ಇರ್ತೈತೆ. ಈ ಕಪ್ಪು ಮುಖಕ್ಕೆ ಮಸಿ ಬಳಿದ್ರೆ ಮಸಿ ಬಳಿಬೇಕು ಅಷ್ಟೇ, ಬಿಟ್ಟರೆ ಬೇರೆ ಏನು ಬಳಿದ್ರೂ ಈ ಕಲರ್ ಚೇಂಜ್ ಆಗಲ್ಲ. ಆದರೂ ಏನು ಬೆಳಗ್ಗಿನ ಎದ್ದ ತಕ್ಷಣ ಮುಖ ತೊಳೆದು ಫೇರ್ ಪೌಡ್ರ್ ಹಾಕಿ ಬಟ್ಟೆ ಇಟ್ಕೊಂಡ್ರೆ ನನಗೆ ಒಂಥರ ಕಣ್ಣುರಿ ಬಂದ್ಬಿಡ್ತೈತೆ ಫ್ರೆಂಡ್ಸ್. ಹಂಗಾಗಿ ನಾನು ಸ್ವಲ್ಪ ಕೆಲಸ ಎಲ್ಲ ಮಾಡಿದ್ಮೇಲೆ ರೆಡಿ ಆಗೋದು ಅಭ್ಯಾಸ ಆಗ್ಬಿಟ್ಟಿದ್ಯಾ. ಇವಾಗ ವೀಡಿಯೋಗೋಸ್ಕರ ಚೇಂಜ್ ಮಾಡ್ಕೊಳ್ಳೋಣ ಅಂತ ನಾನು ಫೋಟೋ ಚೇಂಜ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಏನಾದರೂ ಮಾಡೋಣ ಫ್ರೆಂಡ್ಸ್. ಓಕೆ ನೋಡಿ, ಇಲ್ಲೇನೋ ಲೈನ್ ಬಂದಿದೆಯಲ್ಲ ಮೂಗ್ ಮೇಲೆ. ಈ ಲೈನ್ ಬರೋಕ್ಕೆ ಕಾರಣ ಏನು ಗೊತ್ತಾ ಫ್ರೆಂಡ್ಸ್? ಮುಖ ಫಸ್ಟ್ ಈ ಕಲರ್ ಇತ್ತು ನಂದು ಮುಖ, ಬ್ಲ್ಯಾಕ್ ಮಾರ್ಕ್ ಕಲರು. ಇಲ್ಲಿ ವೈಟ್ ಆಗಿರೋ ಕಾರಣ ಇದು ಬ್ಲ್ಯಾಕ್ ಆಗಿ ಕಾಣ್ತಾ ಇದೆ. ಹಾಗಂತ ನಾನು ಅನ್ಕೊತಿದ್ದೀನಿ, ನನಗೂ ಗೊತ್ತಿಲ್ಲ. ಮೊದಲು ಕೊರೋನಾ ಟೈಮಲ್ಲಿ ಮಾಸ್ಕ್ ಹಾಕಿ ಮಾಸ್ಕ್ ಹಾಕಿ ಇಲ್ಲಿ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಸೊ ಅದೇ ಇವಾಗ ಏನಾದರೂ ನಾ ಏನೋ ಗೊತ್ತಿಲ್ಲ, ಈ ಮಗದಲ್ಲಿ ಅವಾಗ ಅವಾಗ ಒಂದು ಒಳ್ಳೊಳ್ಳೆ ವಿಚಿತ್ರ ವಿಕೋಪ ವಿಕಾರವಾಗಿ ಒಂದೊಂದು ಚೇಂಜಸ್ ಆಗ್ತಾ ಇರ್ತೈತೆ. ಹಾಗಾಗಿ ಮುಖದ ಬಗ್ಗೆ ಮಾತಾಡ್ದಿರ ನಾವು ಕೆಲಸದ ಬಗ್ಗೆ ಮಾತಾಡೋಣ. ಸೊ ಇವಾಗ ಬನ್ನಿ ಫ್ರೆಂಡ್ಸ್, ನಾವು ಹೋಗ್ಬಿಟ್ಟು ಎಗ್ ಬಿರಿಯಾನಿನ ಮಾಡೋಣ.
ಟಾನ್ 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 ನನ್ನ ಫೇವ್ರೆಟ್ ಪ್ಲೇಸ್ ಕಿಚನು ನೋಡಿ ಎಷ್ಟು ಮುದ್ದಾಗಿ ಇಟ್ಟಿದ್ದೀನಿ ಅಂತಂದ್ಬಿಟ್ಟು. ಅಡುಗೆ ಮನೆಯಲ್ಲ ಅಷ್ಟೇ ಫ್ರೆಂಡ್ಸ್, ಸಿಂಕ್ ನೋಡಿ ಎಷ್ಟು ಡಿಸೈನ್ ಆಗಿದೆ ಅಂದ್ಬಿಟ್ಟು, ಡಿಸೈನ್ ಇಲ್ಲ ಫ್ರೆಂಡ್ಸ್, ಕ್ಲೀನ್ ಆಗಿದೆ ಅಂದ್ಬಿಟ್ಟು ಅದೇ ಥರನೇ ಅಡುಗೆ ಮನೆ ಪೂರ್ತಿಯಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವತ್ತು ಚೆನ್ನಾಗಿದೆ ಫ್ರೆಂಡ್ಸ್. ನೈಟ್ ಪಾತ್ರೆ ಎಲ್ಲ ವಾಶ್ ಮಾಡಿದ್ದಕ್ಕೆ ಬೆಳಗ್ಗೆ ಏನೂ ಕೆಲಸ ಇರಲಿಲ್ಲ. ಬಂದುಬಿಟ್ಟು ಸ್ವಲ್ಪ ಸೆಲ್ಫ್ಗಳೆಲ್ಲ ಕ್ಲೀನಾಗಿ ಒಂದ್ಸರಿ ಉಜ್ಕೊಂಡ್ಬಿಟ್ಟು ಗ್ಯಾಸ್ ಒಂದ್ಸರಿ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು ನೆಕ್ಸ್ಟು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅಡುಗೆ ಕೆಲಸಕ್ಕೆ ಫಸ್ಟ್ ಸಿಂಪಲ್ ರೆಡಿ ಮಾಡಿ ಇಟ್ಟಿದ್ದೀನಿ. ಇದರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಬಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನೋಡಿ ಫ್ರೆಂಡ್ಸ್ ಎಷ್ಟು ಕೆಂಪಾಗಿದೆ ಅಂದ್ಬಿಟ್ಟು ಫುಲ್ಲು ರೆಡ್ ಆಗೋಗಿತ್ತು. ಸರಿ ಅದನ್ನೇ ಖಾಲಿ ಮಾಡೋಣ ಅಂದ್ಕೊಂಡು ಗ್ರೀ ರೆಡ್ ಇರೋ ಚಿಲ್ಲಿನೇ ರುಬ್ಬಿರೋ ಕಾರಣ ಫುಲ್ ರೆಡ್ ಕಲರ್ ಖಾರ ಆಗಿಬಿಟ್ಟಿದೆ. ಸೊ ಅದಕ್ಕೆ ನೆಕ್ಸ್ಟು ಈರುಳ್ಳಿ ಎರಡು ಮತ್ತು ಎರಡು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಷ್ಟು ಖಾರಕ್ಕೆ ರೆಡಿಯಾಗಿದೆ. ಮತ್ತು ಮೊಟ್ಟೆಗೆ ಮೊಟ್ಟೆನೇ ಹಾಂ ಸರಿ ಮೊಟ್ಟೆ ಬಿರಿಯಾನಿಗೆ ಮೊಟ್ಟೆನೇ ಮೇಯ್ನ್ ಅಲ್ವಾ. ಸೊ ಹಾಗಾಗಿ ಮೂರು ಮೊಟ್ಟೆನ ಇಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ನೋಡೋಣ ಮೊಟ್ಟೆ ಬಿರಿಯಾನಿ ಹೇಗೆ ಮಾಡೋದು ಅಂದ್ಬಿಟ್ಟು ನಾನು ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇನ್ನೊಂದು ಹೇಳ್ಬಿಡ್ತೀನಿ, ಇವತ್ತು ಮೊಟ್ಟೆ ಬಿರಿಯಾನಿಗೆ ಇವತ್ತು ನಮ್ಮ ಮನೇಲಿ ಪುದೀನ ಕೊತ್ತಂಬರಿ ಸೊಪ್ಪು ಎರಡೂ ಇಲ್ಲ. ಸೊ ಎರಡೂ ಹಾಕ್ದಿರ ಮಾಡ್ತೀನಿ. ಗೋವಿಂದ ಗೋವಿಂದ ಹೆಂಗೆ ಬರುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. So let's start.
ಇದು ಮೊಟ್ಟೆ ಎಲ್ಲ ಬಂದಿತ್ತಲ್ವ, ಹಾಗಾಗಿ ಸರಿ ಮೊಟ್ಟೆನ ಫಸ್ಟು ಸುಲ್ಕೊಬಿಡೋಣ, ಸುಲಿದು ಪಕ್ಕದಲ್ಲಿ ಇಟ್ಬಿಟ್ರೆ ಸರಿ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮೊಟ್ಟೆ ಬೇಯಿಸ್ಕೊಂಡಿದ್ದನ್ನ ಬಿಸಿ ನೀರೆಲ್ಲ ಚೆಲ್ಬಿಟ್ಟು ಮತ್ತೆ ತಣ್ಣೀರು ಹಾಕ್ಕೊತಿದ್ದೀನಿ. ಕೆಲವೊಬ್ರು ಮೊಟ್ಟೆ ಮತ್ತೆ ಬೇರೆದಕ್ಕೆ ಹಾಕ್ಕೊತಾರೆ, ನಾವು ಪಾತ್ರೆಗಳು ವೇಸ್ಟ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, because ಮತ್ತೆ ನಾನೇ ಉಜ್ಜಬೇಕು, ನಾನೇ ತೊಳಿಬೇಕು. ಹಾಗಾಗಿ ಸರಿ ಅದರಲ್ಲೇನೇ ಇರಲಿ ಅಂತ ಅಂದ್ಬಿಟ್ಟು ನೀರೆಲ್ಲ ಬಗ್ಸ್ಬಿಟ್ಟು ಹೊಸ ನೀರು ಇಟ್ಕೊಂಡು ಬಿಡಿಸ್ತಾ ಇದ್ದೀನಿ. ಒಂದೊಂದು ಸೊಪ್ಪು ಏನೋ ಹೊಟ್ಟು ಸಮೇತ ಬರ್ತಿತ್ತು, ಅದನ್ನೆಲ್ಲ ಬಾಯಿಗೆ ಹಾಕ್ಕೊತ ಇದ್ದೆ. ಸೊ ಕಟ್ ಮಾಡಿ ಕಟ್ ಮಾಡಿ ಪ್ಲೇಟ್ ಎಲ್ಲಿ ನೋಡಿ ಎಲ್ಲಿ ಇಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ನಾನು ತಲೆ ತಲೆ ಫ್ರೆಂಡ್ಸ್ ಎಲ್ಲದರಲ್ಲಿ ಇಡ್ತಾ ಇರ್ತೀನಿ. ಸೊ ಫೈನಲಿ ಎಲ್ಲನೂ ಮೂರೇ ಮೊಟ್ಟೆ ಫ್ರೆಂಡ್ಸ್, ಎಲ್ಲನೂ ಅಂದರೆ ದೊಡ್ಡದಾಗಿ ಹೇಳೋ ಥರ ಬಿಲ್ಡಪ್ ಕೊಡ್ತಿದ್ದೀನಿ, ಬಟ್ ಏನಿಲ್ಲ ಮೂರು ಮೂರು ಮೊಟ್ಟೆ ಹಾಕಿದ್ದೆ. ಇಬ್ರಿಗೂ ಒಂದೂವರೆ ಒಂದೂವರೆ ಅಂದ್ಕೊಂಡು, ಬಟ್ ಅದು ನಮಗೆ ಒಂದೂವರೆ ಒಂದೂವರೆ ಸಿಕ್ಕಿಲ್ಲ. ಏನಾಯಿತು ಅಂತ ಗೊತ್ತಾಗಬೇಕಂದ್ರೆ ನೀವು ಕೊನೆ ತನಕ ನೋಡಬೇಕು. ಸೊ ಅದಾದಮೇಲೆ ಏನು ಮಾಡಿದ್ವಿ ಅಂತಂದರೆ ಮೊಟ್ಟೆ ಎಲ್ಲ ಬೇಯಿಸಿ ಸಪ್ರೇಟಾಗಿ ಸುಲಿದು ಎತ್ತಿಟ್ಕೊಂಡಾದ್ಮೇಲೆ ನೆಕ್ಸ್ಟ್ ಕುಕ್ಕರ್ಗೆ ಸ್ವಲ್ಪ ಬಿಸಿ ಮಾಡಿಕೊಂಡು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ಪಲಾವ್ ಐಟಮ್ ಏನೇನಿದೆ ಎಲ್ಲನೂ ಹಾಕಿದ್ದೀನಿ ಫ್ರೆಂಡ್ಸ್. ಚಕ್ಕೆ, ಲವಂಗ, ಸೋಂಪು, ಏಲಕ್ಕಿ, ಆಮೇಲೆ ಏನಪ್ಪ ಅದು ಮರಾಠಿ ಮೊಗ್ಗು, ಅನಾನಸ್ ಅನಾನಸ್ ಬರುತ್ತಲ್ಲ ಮೊಗ್ಗು ಥರ ಅದು, ಮತ್ತು ಪಲಾವ್ ಎಲೆ, ಸೊ ಇಷ್ಟನ್ನು ಹಾಕಿದ್ದೀನಿ. ಸೋಂಪು ಕಾಳು ಮತ್ತು ಕಸೂರಿ ಮೆಂತೆ ಹಾಕಿದ್ದೀನಿ ಫ್ರೆಂಡ್ಸ್, ಅದು ಕೂಡ ಮರ್ ಮರಿಬಾರ್ದು. ಅದನ್ನು ಹಾಕ್ಕೊಂಡ್ರೆ ಟೇಸ್ಟ್ ಜಾಸ್ತಿ ಆಗ್ತೈತೆ. ನಮ್ಮ ಮನೆಯವ್ರು ಇಷ್ಟನ್ನು ಫ್ರೈ ಮಾಡ್ಬೇಕಾದ್ರೆ ಏನೇ ಇದು ಇಷ್ಟು ಗಮ್ಮನ್ನುತ್ತೆ ಅಂತಾರೆ ಯಾವಾಗ್ಲೂ. ಸೊ ಹಂಗಾಗಿ ಇಷ್ಟನ್ನು ಹಾಕ್ರೆ ಸಾಕು. ಕಸ್ತೂರಿ ಮೇಥಿ ಅಂತೂ ಸಖತ್ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ನೀವು ಮಟನ್ಗೆ ಚಿಕನ್ಗೆಲ್ಲ ಹಾಕ್ಕೊಳ್ಳಿ, ಸಖತ್ ಟೇಸ್ಟ್ ಕೊಡ್ತೈತೆ. ಆಮೇಲೆ ಇಷ್ಟನ್ನು ಹಾಕ್ಬಿಟ್ಟು ನೆಕ್ಸ್ಟು ನಾವು ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಗ್ ಬಿರಿಯಾನಿ ಅಂತಂದರೆ ಬಿರಿಯಾನಿ ಥರನೇ ಮಾಡೋದು ಅಷ್ಟೇನೆ. ಇದಕ್ಕೆ ಏನು ಏನಂತಂದರೆ ಮಟನ್ ಹಾಕಲ್ಲ, ಚಿಕನ್ ಹಾಕಲ್ಲ, ಮೊಟ್ಟೆ ಹಾಕ್ತೀವಿ ಇಷ್ಟೇ. ಬಿಟ್ಟರೆ ಬಾಕಿ ಎಲ್ಲನೂ ಸೇಮ್. ಅಂದರೆ ನಾವು ಮಟನ್ ಹಾಕಿದಾಗ ಅದರಲ್ಲಿ ಬರೋ ಕೊಬ್ಬಂಶ ಎಲ್ಲ ಹೋಗಿ ಅಂದರೆ ಅದೇ ಜಾಸ್ತಿ ಟೇಸ್ಟ್ ಕೊಟ್ಟು ಬಿರಿಯಾನಿ ಟೇಸ್ಟ್ ಕೊಡ್ತೈತೆ. ಇದು ಮೊಟ್ಟೆ ಬಿರಿಯಾನಿ ಟೇಸ್ಟ್, ಇದೊಂದು ಸ್ವಲ್ಪ ಬೇರೆ ಥರ ಇರ್ತೈತೆ, ಬಿಟ್ಟರೆ ಬಾಕಿ ಎಲ್ಲ ಒಂದೇ ಥರನೇ ಇರುತ್ತೆ. ಸೊ ಅಷ್ಟು ಹಾಕಿ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಗೋಲ್ಡನ್ ಕಲರ್ ಬಂದಮೇಲೆ ನೆಕ್ಸ್ಟು ಫ್ರೈ ಮಾಡಿಕೊಂಡು ಏನು ರುಬ್ಬಿಟ್ಕೊಂಡಿರೋದನ್ನೆಲ್ಲ ಹಾಕ್ಕೊತಿದ್ದೀನಿ. ರುಬ್ಬಕ್ಕೆ ಏನೇನು ಹಾಕ್ಕೊಂಡಿದ್ವಿ ಅಂತ ಮೊದಲೇ ಹೇಳಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಈ ಮೂರೇ ಹಾಕಿರೋದು. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಲ್ದಿರ ಇವತ್ತು ಎಗ್ ಬಿರಿಯಾನಿನ ಮಾಡ್ತಿರುವಂಥದ್ದು, ನೆನಪಲ್ಲಿರಲಿ ಫ್ರೆಂಡ್ಸ್. ಅದಾದಮೇಲೆ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ ಕೊಟ್ಟಾದಮೇಲೆ ಖಾರ ಹಾಕಿ, ಖಾರದಲ್ಲಿರುವ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಟೊಮೆಟೊ ಹಾಕಿ, ಟೊಮೆಟೊನ ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಮತ್ತು ಉಪ್ಪು ಹಾಕ್ಕೊತಿದ್ದೀನಿ. ಉಪ್ಪು ಒಂದೇ ಸರಿ ನೋಡ್ಬಿಟ್ಟು ಹಾಕ್ಕೊತಿದ್ದೀನಿ ಫ್ರೆಂಡ್ಸ್. ಕೆಲವರು ನೀರು ಹಾಕಿದ್ಮೇಲೂ ನೋಡ್ಕೋಬೋದು ಅಳತೆ, ನಾನು ಒಂದೇ ಸರಿ ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ಯಾವ ಥರ ಅಂತಂದರೆ ಟೊಮೆಟೊ ಫುಲ್ ಚೆನ್ನಾಗಿ ಬೇಯೋ ತನಕ. ಸೊ ಬೆಂದಾದ್ಮೇಲೆ ನೆಕ್ಸ್ಟ್ ಇದಕ್ಕೆ ಧನಿಯಾ ಪುಡಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಒಂದು ಮುಕ್ಕಾಲು ಸ್ಪೂನ್ ಅಂತ ಹೇಳ್ಬೋದು. ಖಾರದ ಪುಡಿ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಚಿಕನ್ ಮಸಾಲ. ನಾನಿಲ್ಲಿ ಮಟನ್ ಮಸಾಲ ಹಾಕ್ಕೊಂಡೆ ಇವತ್ತು, ಡಿಫ್ರೆಂಟ್ ಟೇಸ್ಟ್ ಇರಲಿ ಅಂತಂದ್ಬಿಟ್ಟು. ಸೊ ನೀವು ಚಿಕನ್ ಮಸಾಲ ಮಾಡಿದ್ರೆ ಚಿಕನ್ ಥರ ಟೇಸ್ಟ್ ಬರುತ್ತೆ, ಮಟನ್ ಮಸಾಲ ಹಾಕಿದ್ರೆ ಮಟನ್ ಥರ ಟೇಸ್ಟ್ ಬರ್ತೈತೆ. ಅದಾದಮೇಲೆ ಇದಕ್ಕೆ ಏನು ಗರಂ ಮಸಾಲ ಸ್ವಲ್ಪ ಹಾಕ್ಕೊತಿದ್ದೀನಿ. ಗರಂ ಮಸಾಲ ಒಂದು ಚಿಟಿಕೆ ಅಷ್ಟು, ನಾನೊಂದು ಕಾಲು ಟೀ ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಸಾಕಾಗ್ಬಿಡುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಯಾವ ಥರ ಅಂತಂದರೆ ಫುಲ್ಲು ಒಂದು ಈರುಳ್ಳಿಗೂ ಉಪ್ಪು ಖಾರ ಹಿಡಿಯೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡಬೇಕು. ಅದಾದಮೇಲೆ ಇದೇ ನನ್ನ ಸ್ಪೆಷಲ್ ಪಾರ್ಟು, ಮೊಟ್ಟೆ ಎತ್ಕೊಂಡು ಚಾಕು ತಗೊಂಡು ಈ ಥರ ಮೂರು ಹತ್ರ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಐದು ಹತ್ರ ಕೂಡ ಮಾಡ್ಕೊಬೋದು. ಉಪ್ಪು ಖಾರ ನಿಮಗೆ ಎಷ್ಟು ಒಳಗೆ ಇಡಿ ಇಡಿಸ್ಬೇಕು ಅನಿಸುತ್ತೋ ಅಷ್ಟತ್ರ ನೀವು ಮಾರ್ಕ್ಗಳನ್ನ ಹಾಕ್ಕೋಬೋದು. ನಾನೊಂದು ಮೂರು ಹತ್ರ ಹಾಕ್ಕೊಂಡಿದ್ದೀನಿ, ಮೂರು ಮೊಟ್ಟೆಗೆ ಮೂರು ಹತ್ರ ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಿದ್ದೀನಿ ಅಂದ್ಬಿಟ್ಟು. ಯಾವ ಥರ ಅಂತಂದರೆ ಎಗ್ ಬಿರಿಯಾನಿಯಲ್ಲಿ ಇದೇ ಹೈಲೈಟ್ ಫ್ರೆಂಡ್ಸ್. ನಾವು ಹಾಕಿರೋ ಉಪ್ಪು ಖಾರ ಎಲ್ಲನೂ ಮೊಟ್ಟೆಗೆ ಚೆನ್ನಾಗಿ ಹಿಡಿಯೋ ಥರ ಮಾಡ್ಕೋಬೇಕು. ಅದಾದಮೇಲೆ ಒಂದು ಐದು ನಿಮಿಷ ಬಿಟ್ಕೊಂಡು ಮತ್ತೆ ನೀರು ಹಾಕ್ಕೊಂಡಿದ್ದೀನಿ. ನೀರು ಒಂದೂವರೆ ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿ ಬಂದಮೇಲೆ ಇದಕ್ಕೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅರ್ಧ ಬೇಯಿಸ್ಕೋಬೇಕು, ಅಂದರೆ ಅರ್ಧ ಅಕ್ಕಿದ ಆಲ್ಮೋಸ್ಟ್ ಯಾವಾಗೂ ಹೇಳೋ ಥರನೇ ಅರ್ಧ ಅಕ್ಕಿ ಬೆಂದಾದಮೇಲೆ ಇದನ್ನು ಒಂದು ಒಂದು ಎರಡು ಸಲ ತಿರುವಿ ತಿರುವಿ ಕೊಡ್ತಾಯಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಅದಾದಮೇಲೆ ಇದು ಪ್ಲೇಟ್ ಮುಚ್ಚಿ ಇಟ್ಟುಬಿಟ್ರೆ, ಸಾರಿ ವಿಸಿಲ್ಗೆ ಇಟ್ಬಿಟ್ರೆ ಒಂದು ವಿಸಿಲ್ಗೆ ಸರಿ ಆಗಿಬಿಡುತ್ತೆ. ನೀವು ನೋಡ್ತಿರೋದು ನಿಜಾನೇ ಫ್ರೆಂಡ್ಸ್, ಶಾಕ್ ಆಗೋಕೆ ಹೋಗಬೇಡಿ. ಏನು ಅಡುಗೆ ಮಾಡಿದ್ಮೇಲೆ ರಂಗೋಲಿ ಹಾಕ್ತಾಳೆ ಅಂತಂದ್ಬಿಟ್ಟು. ಹೌದು, ಎದ್ದಾಗ ಬ ರಂಗೋಲಿ ಹಾಕೋಕ್ಕೆ ಐಡಿಯಾ ಇರಲಿಲ್ಲ. ಅಂದರೆ ಸ್ವಲ್ಪ ಲೇಟಾಗಿತ್ತು, ಏಳು ಗಂಟೆ ಆ ಥರ ಆಗಿತ್ತು. ಹಾಕ್ಲಾ ಬೇಡವಾ ಇಷ್ಟೊತ್ತಿಗೆ ಏನಕ್ಕೆ ಅಂತಲೇ ಅಂದ್ಕೊಂಡಿದ್ದೆ ನಾನು. ಸ್ವಲ್ಪ ಬೇಗ ಹಾಕ್ರೆ ಚಂದ ಅಂದ್ಕೊಂಡು ಆಮೇಲೆ ಕೆ ಅಡುಗೆ ಮಾಡಿದ್ಮೇಲೆ ಎಂಟು ಗಂಟೆನೇ ಎಂಟೂವರೆ ಸಮಥಿಂಗ್ ಆಗಿತ್ತು ಫ್ರೆಂಡ್ಸ್. ಅದಕ್ಕೆ ಸರಿ ಹೋಗಿ ನಾವು ರಂಗೋಲಿನ ಹಾಕ್ಬಿಡೋಣ, ಮನೆ ಬಾಗಿಲಲ್ಲಿ ಒಂದು ಮುದ್ದಾಗಿರುತ್ತೆ ಚೆನ್ನಾಗಿ ಅಂತ ಅಂದ್ಬಿಟ್ಟು ಆಮೇಲೆ ಯೋಚನೆ ಮಾಡಿ ಹೋಗಿ ರಂಗೋಲಿ ಹಾಕ್ತಿದ್ದೀನಿ. ಹಂಗಾಗಿ ಇದು ಅದಾದಮೇಲೆ ಕ್ಲಿಪ್ನ ಆ್ಯಡ್ ಮಾಡ್ತಿದ್ದೀನಿ. ನಾನು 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 ಫಸ್ಟೇ ಆ್ಯಡ್ ಮಾಡ್ಬೋದು ನೋಡಿ, ನಾನು ಫಸ್ಟೇ ಹಾಕ್ಬಿಟ್ಟಿದ್ದೀನಿ ಎಷ್ಟು ಚೆನ್ನಾಗಿ ಅಂತ ಅಂದ್ಬಿಟ್ಟು. ಬಟ್ ನಾನು ನಂಗೆ ಅದು ಕಂಫರ್ಟಬಲಾಗಿ ಅನಿಸಲ್ಲ. ಸೊ ರಂಗೋಲಿ ಹೇಗಿದೆ ಫ್ರೆಂಡ್ಸ್ ನೋಡ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ ಅಂದ್ಬಿಟ್ಟು.
ಮನೆ ಕೆಲಸ ಎಲ್ಲ ಆಯಿತು ಫ್ರೆಂಡ್ಸ್, ಅಡುಗೆ ಕೆಲಸನೂ ಆಯಿತು, ಮನೆ ಕೆಲಸ ಪ್ರತಿಯೊಂದು ಕೂಡ ಕಂಪ್ಲೀಟ್ ಆಯಿತು. ಏನು ಮಾಡೋದಂತ ಗೊತ್ತಾದರೆ ಸುಮ್ಮನೆ ಕುತ್ಕೊಬಿಟ್ಟಿದ್ದೀನಿ. ಇವ್ರು ಇನ್ನೂ ಬಂದಿಲ್ಲ. ಫೋನಲ್ಲಿ ಫೋನ್ ಮಾಡೋಣ ಅಂದರೆ ಫೋನಲ್ಲಿ ರೀಚಾರ್ಜ್ ಬೇರೆ ಇಲ್ಲ, ಇನ್ಕಮಿಂಗು ಇಲ್ಲ, ಈ ವೈಫೈ ಬೇರೆ ಹಾಳಾಗಿ ಕಟ್ಟಾಗ್ಬಿಟ್ಟೈತೆ. ಸೊ ವೈಫೈಯು ಇಲ್ಲ, ಕಾಲು ಇಲ್ಲ. ಅವ್ರಿಗೆ ಕಾಲ್ ಮಾಡೋಣ ಅಂತಂದರೆ ಅಟ್ಲೀಸ್ಟ್ ಅವ್ರನ್ನ ಕಾಲ್ ಮಾಡ್ತಾರೆ ಅಂದ್ಕೊಂಡ್ರೆ ಆವಾಗ ಒಂದ್ಸರಿ ಮಾಡಿದ್ರು, ಹ್ಞೂ ಅಡುಗೆ ಮಾಡ್ತಿದ್ದೀನಿ ಬಾ ಅಂತಂದರೆ, ಬೇಡ ನಿಂಗೆ ಒಬ್ಳಿಗೆ ಮಾಡ್ಕೊಂಡ್ರೆ, ಇಲ್ಲ ಎಗ್ ಬಿರಿಯಾನಿ ಮಾಡಿದ್ದೀನಿ ನೀನು ಕೇಳಿದೆ ಅಂತಂದ್ಬಿಟ್ಟು ಬಾ ಅಂತಂತ ಹೇಳ್ದೆ. ಆಮೇಲೆ ಅದೇನಾಯಿತು ಗೊತ್ತಿಲ್ಲ, ಫೋನ್ ಕಟ್ಟಾಗ್ಬಿಟ್ಟೈತೆ. ಮತ್ತೆ ಮಾಡ್ತಾರೆ ಮಾಡ್ತಾರೆ ಅಂತ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಹನ್ನೊಂದು ಗಂಟೆನೇ ಆಗ್ತಾ ಬಂತು. ಅವ್ರು ಇನ್ನೂ ಕಾಲು ಮಾಡಿಲ್ಲ, ಬಂದಿಲ್ಲ ಫ್ರೆಂಡ್ಸ್. ಬೇಜಾರಾಗ್ತೈತೆ ಈ ಥರ ಎಲ್ಲ ಮಾಡಿಬಿಟ್ರೆ ನನಗೆ ಎಷ್ಟು ಕೋಪ ಬರ್ತಿದೆ ಗೊತ್ತಾ. ಕಷ್ಟಪಟ್ಟು ಇವ್ರಿಗೆ ಇಷ್ಟ ಕಷ್ಟಪಟ್ಟು ಇಷ್ಟಪಟ್ಟು ಇವ್ರಿಗೆ ಇಷ್ಟ ಅಂತ ಮಾಡ್ಬಿಟ್ಟು ವೆಯ್ಟ್ ಮಾಡ್ತಿದ್ದೀನಿ. ಇವ್ರು ನೋಡ್ರೆ ಇನ್ನೂ ಬಂದೇ ಇಲ್ಲ.
ಯಾರ ಹತ್ರ ಫೋನ್ ತೊಗೊಂಡು ಮಾಡೋಣ ಅಂದರೆ ಯಾರೂ ಈಚೆಗಡೆ ಇಲ್ಲ ಫ್ರೆಂಡ್ಸ್. ಎಲ್ಲ ಇವತ್ತು ವೀಕೆಂಡ್ ಅಂದ್ಬಿಟ್ಟು ಎಲ್ಲ ಮನೇಲಿ ಇನ್ನೂ ನಿದ್ದೆ ಮಾಡ್ತವ್ರೆ ಅನಿಸ್ತೈತೆ. ನನ್ನಷ್ಟರ ಯಾರು ಆ್ಯಕ್ಟಿವೇ ಇಲ್ಲ, ಏನು ಮಾಡೋದು ನೋಡಿ ಫ್ರೆಂಡ್ಸ್. ನಾನೇ ಪರವಾಗಿಲ್ಲ ಈಗಿನ ಕಾಲಕ್ಕೆ, ಇವರೆಲ್ಲ ಫುಲ್ ವೇಸ್ಟ್, ಎಲ್ಲ ನಿದ್ದೆ ಮಾಡ್ತಾವ್ರೆ. ಮತ್ತು ತುಂಬ ಜನ ವೀಕೆಂಡ್ ಅಂದ್ಬಿಟ್ಟು ಔಟ್ಸೈಡ್ ಹೋಗ್ತಾಯಿದ್ದಾರೆ, ಹೊರಗಡೆ ಹೋಗ್ತಿದ್ದಾರೆ, ಫುಲ್ಲು ಟ್ರಿಪ್ಪು ಅದು ಇದು ಮಾಡಿಕೊಂಡು. ನಾನು ನೋಡಿ ಮಾಡು ತಿನ್ನು ಮಲ್ಕೊ, ಮಾಡು ತಿನ್ನು ಮಲ್ಕೊ, ಮನೇಲಿ ಒಟ್ಟಿನಲ್ಲಿ ನಾಲ್ಕು ಗೋಡೆ ಮಧ್ಯೆ ಇದ್ದು ಇದ್ದು ಸಾಕಾಗ್ಬಿಟ್ಟೈತೆ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆಲ್ಲ ಅದು ಯಾವಾಗ ಅದೃಷ್ಟ ಅನ್ನೋದು ಬರ್ತೈತೆ ಗೊತ್ತಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಒಂದಿನ ಕೆಲ್ಸಕ್ಕೆ ಹೋಗಿದ್ರೆ ಅಯ್ಯೋ ಸಾವಿರ ರೂಪಾಯಿ ಹೋಗ್ತಿತ್ತಲ್ಲಪ್ಪ, ಸಾವಿರ ರೂಪಾಯಿ ಇದ್ದರೆ ಯಾವ ಥರ ಇ ಎಮ್ ಐ ಲೋನ್ ಕಟ್ಬೋದಲ್ಲಪ್ಪ ಅಂತ ಯೋಚನೆ ಮಾಡೋ ಥರ ಬಂದು ಆಗಿಬಿಟ್ಟಿದೆ. ಯಾವಾಗ ನಾವು ಸ್ವಲ್ಪ ನೆಮ್ಮದಿ ಪರವಾಗಿಲ್ಲಪ್ಪ ಇವತ್ತು ಒಂದು ಟ್ರಿಪ್ಗೆ ಹೋಗಿ ಬರೋಣ, ಏನು ಪರವಾಗಿಲ್ಲ ಹೋಗಿದ್ರೆ ಅನ್ನೋ ಯಾವತ್ತು ದಿನ ಬರ್ತೋ ಗೊತ್ತಿಲ್ಲ. ಆ ಭಗವಂತನಿಗೆ ಬಿಡ್ಬೇಕು ಫ್ರೆಂಡ್ಸ್ ಅವೆಲ್ಲ ಕೂಡ. ಏನಕ್ಕೆ ಇವೆಲ್ಲ ಹೇಳ್ತಿದ್ದೀನಿ ಅಂತಂದರೆ ಅಷ್ಟು ಬೇಜಾರಾಗ್ಬಿಟ್ಟಿದೆ ಜೀವನದಲ್ಲಿ. ಏನು ಹೇಳಿದ ತಕ್ಷಣ ಹಾಗೆ ಒಂದು ಬಂದ್ಬಿಡುತ್ತೆ ಭವನಿ ನಿಮಗೆ ಒಳ್ಳೆ ಅದೃಷ್ಟ ಅಂತ ಅಂದ್ಕೊಂಡ್ರೆ ಸ್ವಲ್ಪ ಮನಸ್ಸು ಸಮಾಧಾನ ಆಗುತ್ತಲ್ಲ ಫ್ರೆಂಡ್ಸ್. ಓ ನಮ್ಮ ನಮ್ಮ ಕಷ್ಟನ ಒಬ್ರಿಗೆ ಹೇಳ್ಕೊಬಿಟ್ರೆ ಸ್ವಲ್ಪ ನಿರಾಳ ಆಗುತ್ತೆ ಮನಸ್ಸು. ಆ ಥರನೇ ಅವಾಗವಾಗ ಒಂದೊಂದು ಇಷ್ಟಿಷ್ಟೇ ಇಷ್ಟಿಷ್ಟೇ ಹೇಳ್ಕೊತಾರದು ನಿಮ್ಮ ಹತ್ರ. ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ, ಬಂದಿಲ್ಲ ಅಂತಂದ್ರೆ ಹಾಕೊಂಡು ತಿಂತಾರದೆ ಫ್ರೆಂಡ್ಸ್, ಕಾಯಕ್ಕಂತೂ ಹೋಗೋದಿಲ್ಲ. ಇಷ್ಟೇ ನಮ್ಮ ಪಾಲಿಸಿನೇ ಇಷ್ಟು. ಈ ವೈಫೈಗೆ ಕಾಸು ಕಟ್ಟಬೇಕು, ಎಂಟುನೂರ ಎಂಬತ್ತೈದು ರೂಪಾಯಿ ಪರ್ ಮಂತ್ ಫ್ರೆಂಡ್ಸ್. ಬೇಜಾರಾಗ್ತೈತೆ ಅದು, ಏನಕ್ಕಾದ್ರೂ ಹಾಕ್ಸ್ಕೊಬಿಟ್ಟು ಅನಿಸ್ತೈತೆ. ಸ್ವಲ್ಪ ನೋಡಿ ಕಮ್ಮಿ ಪ್ರೈಸ್ಗೆ ಕಮ್ಮಿ ಪ್ಯಾಕಲ್ಲಿ ಹಾಕ್ಸ್ಕೊಬೇಕಿತ್ತು ಅಂತ ಹೇಳ್ಬಿಟ್ಟು ನೆನ್ನೆ ಮಾತಾಡಿದ್ದೀನಿ ಅವ್ರ ಹತ್ರ. ಸರಿ ಆಯಿತು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಕಮ್ಮಿ ಪ್ಯಾಕಲ್ಲಿ ಸಿಕ್ಸ್ ಮಂತ್ಸ್ಗೆ ಹಾಕ್ಸ್ಕೊಳೋಣ ಅಂತ ಅಂದ್ಕೊಂಡು ಐಡಿಯಾ ಮಾಡಿದ್ವಿ. ಅದಕ್ಕಾದ್ರು ದುಡ್ಡು ಬೇಕಲ್ಲ ಫ್ರೆಂಡ್, ದುಡ್ಡೇ ಇಲ್ಲ, ಏನು ಮಾಡೋದು? ಎಲ್ಲ ಮಾತಲ್ಲೇ ಬಾಯಲ್ಲೇ ಆಗೋಯ್ತು ಭವಾನಿದು. ಏನು ಕಾರ್ಯಾಚರಣೆಗೆ ಇನ್ನೂ ಯಾವುದು ಬರದೇ ಇರೋ ಕಾರಣ ಅದ್ರ ಬಗ್ಗೆ ಮಾತಾಡೋದು ಬೇಡ. ಹಾಕಿದ ತಕ್ಷಣ ಇನ್ಫಾರ್ಮ್ ಮಾಡ್ತೀನಿ ಫ್ರೆಂಡ್ಸ್. ಸದ್ಯಕ್ಕೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ, ಬರ್ತಾರಾ ಏನು ಕತೆ ಅಂದ್ಬಿಟ್ಟು. ಸೊ ಇನ್ನೂ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಮುಖಕ್ಕೆ ಸ್ವಲ್ಪ ಬಟ್ಟು ಗಿಟ್ಟು ಇಟ್ಕೊಂಡು ಸ್ವಲ್ಪ ಲಕ್ಷ್ಮಣ ರೆಡಿ ಆಗಿಬಿಡೋಣ. ಇಲ್ಲ ಬಂದೆ ಲಬ ಲಬ ಅಂತ ಬೈತಾರೆ ಸುಮ್ಮನೆ ಯಾಕೆ, ಅದಕ್ಕೆ ಒಂಚೂರು ರೆಡಿ ಆಗ್ಬಿಟ್ಟು ಬರ್ತೀನಿ ರೀ. ಓಕೆ ಫ್ರೆಂಡ್ಸ್, ಫ್ರೆಶ್ ಅಪ್ ಆಗಿ ಬಂದೆ, ಕ್ಲೀನಾಗಿ ಅಲ್ಲಿ ಉಜ್ಜಿಬಿಟ್ಟು ಮುಖ ತೊಳ್ಕೊಂಡು ರೆಡಿ ಆಗಿಬಿಟ್ಟು ಸಿಂಪಲಾಗಿ. ಸೊ ಅವ್ರು ಇನ್ನೂ ಬಂದಿಲ್ಲ ಫ್ರೆಂಡ್ಸ್, ಹನ್ನೊಂದು ಕಾಲು ಆಗಿಬಿಟ್ಟಿದೆ ಟೈಮು. ಅಮ್ಮ ಕಾಲ್ ಮಾ ಅಮ್ಮನೇ ಕಾಲ್ ಮಾಡಿದ್ರು ಪಾಪ, ಕಾಲ್ ಮಾಡಿಬಿಟ್ಟು ಕೇಳ್ಬಿಟ್ಟು ಹೇಳು ಅಂತಂದೆ. ಹೇಳಿದ್ರ ಕೇಳಿದ್ರಂತೆ ಅವರು ಹೋಗ್ತಾ ಇದ್ದೀನಿ ಮನೆ ಕಡೆ ಅಂತ ಹೇಳಿದ್ರಂತೆ. ಇನ್ನೂ ಬಂದಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅವ್ರು ಬರೋ ತನಕ ವೆಯ್ಟ್ ಮಾಡೋಣ ಮಾಡಬೇಕು, ಯಾಕಂದರೆ ಬರ್ತಿದ್ದಾರಲ್ಲ. ಹಾಗಾಗಿ ಇವಾಗ ನಾನು ಹೋಗ್ಬಿಟ್ಟು ಬಿರಿಯಾನಿನ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಬನ್ನಿ. ರಘುಪತಿ ರಾಘವ ರಾಜ ರಾಮ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಇನ್ನೊಂದು ಎರಡು ನಿಮಿಷ ಮಿಕ್ಸ್ ಮಾಡಿ ಕೊಡಬೇಕಿತ್ತು ಅಂತ ಅನ್ನಿಸ್ತು. ಅಂದರೆ ಚೆನ್ನಾಗೆಲ್ಲ ಮಿಕ್ಸಪ್ ಆಗಿಬಿಟ್ಟಿತ್ತು. ಸೈಡಲ್ಲಿ ನೋಡ್ಬೋದು ನೀವು, ಸೊ ಸ್ವಲ್ಪ ವೈಟನ್ನು ಕಾಣ್ತಿದೆ. ಈ ಥರ ಕಾಣೋದಿಲ್ಲ ನಾನು ಮಾಡಿದ್ರೆ, ಎಲ್ಲನೂ ಕೆಂಪಿಗೆ ಒಂದೇ ಥರ ಇರುತ್ತೆ ರೈಸ್ ಪೂರ್ತಿನೂ. ಇದೊಂದು ಒಂದು ಒಂದು ಎರಡು ನಿಮಿಷ ಬೇಗ ಹಾಕ್ಬಿಟ್ಟೆ ಅಂತ ಅನ್ನಿಸ್ತು ಅಷ್ಟೇ. ಬಿಟ್ಟರೆ ಆಲ್ಮೋಸ್ಟ್ ಅಲ್ಲೂ ಕೆಂಪಿಗೆ ಇದೆ ಸ ಅಕ್ಕಿ ಒಂದೇ ಸರಿ, ಅಂದರೆ ಖಾರ ಪೂರ್ತಿ ಅಕ್ಕಿಗೆ ಮಿಕ್ಸ್ ಆಗಿದೆ. ಒಂದೊಂದು ಹತ್ರ ಸ್ವಲ್ಪ ಓಕೆ, ಇನ್ನು ಸ್ವಲ್ಪ ಹೊತ್ತು ಬಿಡಬೇಕಿತ್ತು ಅಂತ ಅನ್ನಿಸ್ತು. ಬಟ್ ಅಕ್ಕಿ ತುಂಬ ಚೆನ್ನಾಗಾಗಿತ್ತು ರೈಸು. ಎತ್ತಷ್ಟೊಡನೆ ಫುಲ್ ಒಂದು ಉದುರೋ ಥರ ಇತ್ತು ರೈಸು, ತುಂಬ ಚೆನ್ನಾಗಾಗಿತ್ತು. ಟೇ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಅದೆಲ್ಲ ನೀವು ಹೋಗ್ತಾ ಹೋಗ್ತಾ ನೋಡ್ತೀರಿ ಹೇಗಿತ್ತು ಅಂದ್ಬಿಟ್ಟು. ಮೊಟ್ಟೆ ಹುಡುಗದೆ ಮೇಲೆಗಡೆ ಎತ್ಕೊಂಡು, ಬಟ್ ಮೊಟ್ಟೆ ಹಾಕ್ತಕ್ಕದು ಕೆಳಗಡೆ ಹೋಗಿರುತ್ತೆ ನೋಡಿ. ಈ ಥರ ಬಂದಿದೆ ಎಗ್ ಬಿರಿಯಾನಿ. ಫ್ರೆಂಡ್ಸ್ ನೋಡಿದ್ರಲ್ಲ ಬಿರಿಯಾನಿ ಹೇಗಿತ್ತು ಅಂದ್ಬಿಟ್ಟು, ಸಖತ್ತಾಗಿತ್ತು ನೋಡಿ. ಬಾಯಲ್ಲಿ ಸ್ವಲ್ಪ ತಿಂದ್ಬಿಟ್ಟಿದ್ದೀನಿ ನಾನು, ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಸಖತ್ತಾಗಿದೆ. ಸೊ ಅವ್ರು ಏನು ಲೇಟ್ ಅಂತ ಹೇಳಿದ್ರು ಫ್ರೆಂಡ್ಸ್, ಅವ್ರು ಯಾರೋ ಫ್ರೆಂಡ್ ಬರ್ತಿದ್ರಂತೆ ಜೊತೇಲಿ, ಕರ್ಕೊಂಬರ್ತೀನಿ ಮನೆಗೆ ಅಂತ ಹೇಳಿದ್ರು. ಸೊ ನಾನಿವಾಗ ಟೀ ಶರ್ಟ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಬೇಜಾರು ಯಾಕಂದರೆ
ಗಂಡು ಮಕ್ಳು ಮನೆಗೆ ಬಂದಾಗ ಈ ಥರ ಇದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ಸರಿ ಒಂದು ಚೂಡಿದಾರ್ ಹಾಕ್ಕೊಂಡು ನಾನು ಅಂದ್ಕೊಂಡಿದ್ದೀನಿ. ಸೊ ಆ ಥರ ನೋಡಿ ಫುಲ್ ಡೀಸೆಂಟಾಗಿರ್ಬೇಕು ಫ್ರೆಂಡ್ಸ್. ಮನೇಲಿ ನಾವಿದ್ದು ನಾವಿದ್ದಾಗ ಹೇಗೋ ಆಗ್ಬೋದು, ಬಟ್ ಯಾರಾದರೂ ಮನೆಗೆ ಬರ್ತಾರೆ ಅಂದರೆ ಸ್ವಲ್ಪ ಡೀಸೆಂಟಾಗಿರೋದು ವೆರಿ ವೆರಿ ಇಂಪಾರ್ಟೆಂಟ್. ಹಾಗಾಗಿ ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಮುಖ ಚೆನ್ನಾಗೇ ಇದೆ. ಅಯ್ಯಣ್ಣ ಬಂದಾಗೆ ಅಯ್ಯಣ್ಣಗೂ ಮುಜುಗರ ಅಂತ ಅನ್ಸ್ಬಾರ್ದು, ನಮ್ಮ ಮನೆಯವ್ರಿಗೂ ಮುಜುಗರ ಅಂತ ಅನ್ಸ್ಬಾರ್ದಲ್ವಾ. So this is my policy. ಅಂಡಡಾನ್ ಹಿಂಗೋಗಿ ಹಿಂಗೆ ಬಂದೆ ಫ್ರೆಂಡ್ಸ್, ಅಷ್ಟೇನೆ. ಸುಮ್ಮನೆ ಇವಾಗ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಸ್ವಲ್ಪ ಡೀಸೆಂಟಾಗಿ ಒಂಥರ ಹೆಣ್ಮಗು ಥರ ಕಾಣಿಸ್ತಾ ಇದೀನಲ್ಲ. ಸೊ ಇಷ್ಟೇ ಬೇಕಾಗಿರೋದು ನಮಗೆ. ಓಕೆ, ಬರಲಿ ಅವ್ರು, ವೆಯ್ಟ್ ಮಾಡೋಣ. ಸರಿನಾ, ಸ್ವಲ್ಪ ಹೊತ್ತು ಬಂದುಬಿಡ್ತಾರೆ. ಅವ್ರು ಏನಾದರೂ ವೀಡಿಯೋ ಮಾಡಬೇಡ ಹಂಗೆ ಹಿಂಗೆ ಅಂತ ಗೊತ್ತಿಲ್ಲ, ಅವ್ರಿಗೆ ವೀಡಿಯೋ ಎಲ್ಲ ಅಭ್ಯಾಸ ಇದೆ, ವೀಡಿಯೋ ನೋಡ್ತಾರಂತೆ ನಮ್ಮದು ಡೈಲಿ ಚೆನ್ನಾಗಿದೆ ಅಂತ ಹೇಳಿದ್ರಂತೆ ಮೊನ್ನೆ ಸಿಕ್ಕಿದಾಗ. So we are waiting for him. So okay friends, ಊಟ ಮಾಡಿದ್ವಿ. ಊಟ ಮಾಡ್ಕೊಂಡು ಅವ್ರು ಹೋದರು, ಆಮೇಲೆ ನಾನು ಊಟ ಮಾಡಿಕೊಂಡೆ. ಹಾಂ, ಇಲ್ಲ ಇಲ್ಲ ಇಲ್ಲ, ಒಬ್ಬರು ಒಟ್ಟಿಗೆ ಊಟ ಮಾಡ್ಕೊಂಡ್ವಿ. ಅವರು ಬ್ರದರ್ ಒಬ್ಬರು ಬಂದಿದ್ರು ಅಂತ, ಅವ್ರ ಫ್ರೆಂಡ್ ಬಂದಿದ್ರಲ್ವ, ಅವ್ರು ಊಟ ಮಾಡ್ಕೊಂಡು ಅವರಿಬ್ಬರು ಹೋದರು. ನಾನು ಇವಾಗ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಸುಮ್ಮನೆ ಸಿಂಪಲಾಗಿದ್ದೆ, ಇವಾಗ ಸ್ವಲ್ಪ ಪೌಡ್ರ್ ಗಿೌಡ್ರ್ ಹಚ್ಕೊಂಡು ಸ್ವಲ್ಪ ಕಲರ್ ಬಂದುಬಿಟ್ಟು ರೆಡಿ ಆಗಿದ್ದೀನಿ. ಕರೆಂಟ್ ಇಲ್ಲ, ಬೆಳಗ್ಗೆಯಿಂದ ಕರೆಂಟ್ ಇಲ್ಲ, ವೈಫೈ ಬೇರೆ ಖಾಲಿಯಾಗಿದೆ, ವೈಫೈ ಇಲ್ಲ, ಏನೂ ಇಲ್ಲ. ಇವಾಗ ಮನೇಲಿ ಕೂತ್ಕೊಂಡು ಏನು ಮಾಡೋಕ್ಕಂತ ಗೊತ್ತಿಲ್ಲ. ಸಂಜೆವರೆಗೂ ಟೈಮ್ ಕರೆಕ್ಟಾಗಿ ಹನ್ನೆರಡು ಮುಕ್ಕಾಲಾಗಿದೆ. ಸೊ ಒಂದು ಸ್ವಲ್ಪ ಹೊತ್ತು ಒಂದು ಒಂದು ಗಂಟೆ ಎರಡು ಗಂಟೆ ತನಕ ವಿಹಾನ್ ದೀಪು ಇದ್ದಾರಲ್ಲ, ಅವ್ರ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮತ್ತು ಅವ್ರನ್ನ ಕರ್ಕೊಬರೋಣ ಅಂದ್ಕೊಂಡು ರೆಡಿಯಾಗಿ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಸೊ ಇವಾಗ ಹೋಗಿ ಬರ್ತೀನಿ ಫ್ರೆಂಡ್ಸ್. ಮತ್ತೇನು ಮಾಡಿದ್ರೆ ಹೇಳಿ, ಮನೇಲಿ ಬೇರೆ ಏನು ಕೆಲಸನೇ ಇಲ್ಲ, ಇವತ್ತು ಎಲ್ಲ ಕೆಲಸ ಮುಗಿಸ್ಬಿಟ್ಟಿದ್ದೀನಿ. ಬಟ್ಟೆಗಳೊಂದು ಒಗಿಬೇಕು ಅಂದ್ಕೊಂಡೆ, ಇದೇ ಬಿಸಿಲು ಬಂದೇ ಇಲ್ಲ ಅನ್ನೋ ಕಾರಣಕ್ಕೆ ಬಟ್ಟೆಗಳು ಒಗ್ದಿಲ್ಲ. ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ. ಹಾಂ, ಫೋನ್ ನೋಡೋಣ ಅಂದರೆ ಫೋನಲ್ಲೂ ಕರೆನ್ಸಿ ಇಲ್ಲ, ರೀಚಾರ್ಜ್ ಇಲ್ಲ, ಏನೂ ಇಲ್ಲ. ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಲ್ಲಿ ಯಾರೂ ಜೊತೆಗೆ ಯಾರೂ ಇಲ್ಲ. ಒಂದು ಪಾಪು ಡೈಲಿ ಬರೋದು ಮಧ್ಯಾಹ್ನ ಟೈಮು, ತಮಿಳು ಅವ್ರು ಒಬ್ಬರು ಅವರು ಅವರು ಇವತ್ತು ಊರಿಗೆ ಹೋಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಯಾರೂ ಇಲ್ಲ, ಬೇಜಾರಾಗ್ತಿದೆ. ಸರಿ ಹೋಗೋಣ ಅಂದ್ಕೊಂಡೆ, ಗೊತ್ತಿರಲಿಲ್ಲ ನನಗೆ ಸ್ಕೂಲ್ ಲೀವ್ ಇದೆ ಅಂದ್ಬಿಟ್ಟು. ಇವಾಗ ಅವರು ಚಿಕ್ಕಮ್ಮ ಒಬ್ರು ಇಲ್ಲೇ ಹೋದರು, ಅವ್ರು ಹೇಳ್ಬಿಟ್ಟಿದ್ರು ಹ್ಞೂ ಲೀವ್ ಇದೆ ಅವರಿಗೆ ಅವತ್ತು ಇವತ್ತು ಅಂತ ಅಂದ್ಬಿಟ್ಟು. ಸರಿ ಹೋಗಿ ಬರೋಣ, ಅವ್ರನ್ನ ನೋಡಿ ತುಂಬ ದಿನ ಆಯ್ತು ಅಂದ್ಕೊಂಡು ರೆಡಿ ಆಗಿದ್ದೀವಿ. ಏ ಹೋಗಿ ಬರೋಣ ಫ್ರೆಂಡ್ಸ್. ಇವಾಗ ನೋಡಿದ್ರೆ ನಾವು ಒಂದು ವೀಡಿಯೋ ಮಾಡ್ಕೊತೀವಿ. ಏನು ವೀಡಿಯೋ ಹೇಳಿದೆ?
ಯೂಟ್ಯೂಬ್ ಚಾನಲ್
ಹ್ಞೂ, ಯೂಟ್ಯೂಬ್ ಚಾನಲ್ ವೀಡಿಯೋ, ಒಂದು ಸಿಂಪಲ್ ಡೈಲಿ ವ್ಲಾಗ್ಸು, ಸರಿನಾ? ಇವಾಗ ನಾನು ಮಾತಾಡ್ತೀನಿ ಏನಾದರೂ ಒಂದು, ಏನಂತ ಮಾತಾಡ್ತೀನಿ? ನೀನು ಹಿಂಗೆ ಮಾತಾಡೋದು ಕಲ್ತ್ಕೊ, ಹೆಂಗೆ ಮಾತಾಡ್ತೀಯ?
ಗೊತ್ತಿಲ್ಲ.
<laughs> ಸೊ ಇವಾಗ ನಾನು ಹಿಂಗೆ ಮಾತಾಡ್ತಿರ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ನಾನು ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಇದ್ಬಿಟ್ಟಿರೋ ಜೊತೆ ಇವನು ಸ್ವಲ್ಪ ರೆಡಿ ಮಾಡಿಕೊಂಡು ಹಿಂಗೆ ಕರ್ಕೊಂಬಂದೆ. ಮನೇಲಿ ಇವಾಗ ಜಾಲಿಯಾಗಿದ್ದೀನಿ. ಸ್ವಲ್ಪ ಹೊತ್ತು ಇದ್ಬಿಟ್ಟು ಮತ್ತೆ ಹೋಗ್ತೀವಿ. ಸೊ ಇಷ್ಟು ಹೇಳಿದ್ದೀನಿ ನಾನು ಇವಾಗ ಹೇಳಿದೆ. ಸೊ ಫ್ರೆಂಡ್ಸ್ ಈ ಥರ ಆಗಿದೆ. ನೆಕ್ಸ್ಟು ಏನು ಮಾಡ್ತೀವಲ್ಲ ನೋಡಿ ಕಂಟಿನ್ಯೂಸ್ ಆಗಿ. ಓಕೆ, ಸೊ ಯಾ ಮಳೆ ಬರ್ತಿದೆ, ಜೋರಾಗಿ ಬರ್ತಿದೆ, ಇಷ್ಟು ಈ ರೇಂಜಲ್ಲಿ ಬರ್ತಿದೆ ಫ್ರೆಂಡ್ಸ್. ಇವಾಗ ನಾವೆಲ್ಲ ಹೋಗ್ತಿದ್ದೀವಿ ಅಂತಂದರೆ ನಿಮ್ಮನ್ನು ನಿಮಗೆ ಒಬ್ಬರನ್ನ ಮೀಟ್ ಮಾಡಿಸುತ್ತೇವೆ ನೋಡಿ.
ಕೂತ್ಕ ಅಕ್ಕ, ನೀನ್ ಸುಮ್ಮನೆ ಕೂತ್ಕ ಮುಂದೆ. ದೀಪ ಬಾಯ್ ಕೊಡು ನೀ.
ನೀ ಕಾಳು ನೋಡ್ದಂಗೆ ನೋಡ್ತಾ ಇದೀಯ,
ಅಕ್ಕ ಮುಂದೆ ಕೂತ್ಕೋ.
ಮುಂದೆ ಕೂತ್ಕೊಂಡ್ಲೇನಾ ನಾನು?
ಆತೈತಲ್ಲ ಜಾಗ ಆಗುತ್ತೆ.
ಕೃಷ್ಣ ಜಾಡೆ ಹಾಕಿದ್ದೆ ನೋಡಿ ಫ್ರೆಂಡ್ಸ್ ಇವಳಿಗೆ. ತೋರ್ಸ. ಹ್ಞೂ
ಕೃಷ್ಣ ಜಡ ಅಲ್ಲ, ಕೋಳಿ ಕೋಳಿ ಜಡೆ.
ಓಯ್ ಏ ಫ್ರೆಂಡ್ಸ್, ನೈಟು ವೀಡಿಯೋನ ಮಾಡ್ತಾ ಇದ್ದೆ. ಸೊ ಹಂಗೇನಾಯಿತು, ಊಟ ಮಾಡೋಣ ಅಂದ್ಬಿಟ್ಟು ಹೋದೆ. ಊಟ ಬಂದ್ಬಿಟ್ಟು ನೈಟು ಉಸ್ತಿಕಾಯಿ ಮುದ್ದೆ ಮಾಡಿದೆ, ತಿಂದೆ. ತಿಂದಾದ್ಮೇಲೆ ಏನು ಮಾಡಿದೆ, ಫೋನ್ ನೋಡ್ಕೊಂಡು ಟಿ ವಿ ನೋಡಿಕೊಂಡು ಮೂವಿ ಹಾಕಿದ್ರು, ಅದು ಮೂವಿ ನೋಡಿಕೊಂಡು ವೀಡಿಯೋ ಮಾಡೇ ಇಲ್ಲ. ಸೊ ಬಿಟ್ಬಿಟ್ಟೆ ಅಲ್ಲಿಗೇನೆ. ಸರಿ ಓಕೆ ಬಿಡು, ಮಾರ್ನಿಂಗ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಸರಿ ಮಾರ್ನಿಂಗ್ ಮಾಡೋಣ ಅಂದ್ಕೊಂಡೆ. ಮಾರ್ನಿಂಗಿಂದ ಎಲ್ಲ ಕೆಲಸ ಮಾಡ್ಕೊತಾ ಬರ್ತಿದ್ದೀನಿ, ಅದರ ವ್ಲಾಗ್ ಮಾಡ್ತಲ್ಲ ಫ್ರೆಂಡ್ಸ್. ಯಾಕಂತಂದರೆ ಏನೋ ಗೊತ್ತಿಲ್ಲ, ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಆಯಿತು ಅಂತ ಹೇಳ್ಬೋದು. ಇಂಟ್ರೆಸ್ಟ್ ವ್ಲಾಗ್ ಮಾಡಿದ್ಮೇಲೆ ಇಂಟ್ರೆಸ್ಟ್ ಕಮ್ಮಿ ಆಗಿಲ್ಲ. ಈ ವೈಫೈ ಬೇರೆ ಖಾಲಿಯಾಗಿರೋ ಕಾರಣ ವೀಡಿಯೋ ಹೆಂಗಪ್ಪ ಹಾಕೋದು, ಮಾಡೋದ ಬೇಡ, ಈ ಥರನೇ ಯೋಚನೆ ಮಾಡ್ತಿದ್ದೀನಿ. ಅದಕ್ಕೆ ಅಟ್ಲೀಸ್ಟ್ ದಿನಕ್ಕೆ ಒಂದಿನ ಬಿಟ್ಟು ಒಂದಿನ ಹಾಕೋಣ ಅಂದ್ಕೊಂಡಿದ್ದೀನಿ. ಅದು ಮೊಬೈಲಲ್ಲೇ, ಅದು ಒಳಗೆ ನೆಟ್ವರ್ಕ್ ಸಿಕ್ಕಲ್ಲ ಫ್ರೆಂಡ್ಸ್. ಇದೊಂದೇ ನನಗೆ reason. Five G free unlimited ಎಷ್ಟಾದ್ರು use ಮಾಡ್ಬೋದು, ಬಟ್ ಒಳಗಡೆ ನೆಟ್ವರ್ಕ್ ಸಿಕ್ಕೋದರ ಕಾರಣ ಈಚೆ ಹೋಗಿ ಹಾಕಬೇಕು ಅಂದ್ಬಿಟ್ಟೆ ಯೋಚನೆ ಮಾಡ್ಕೊಂಡಿದ್ದೆ. ಸರಿ ಕಷ್ಟಪಟ್ಟಾದ್ರೂ ಹಾಕೋಣ, ಪರವಾಗಿಲ್ಲ, ನನ್ನ ಪ್ರೀತಿಸೋರಿದ್ದಾರೆ, ನನಗೂ ಪ್ರೀತಿ ಇದೆ ಇವ್ರ ಮೇಲೆ, ಸೊ ಹಾಗಾಗಿ ಮಾಡೋಣ ಅಂದ್ಕೊಂಡು ಓಕೆ ಅಂತ ಹೇಳಿ ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದಾಗಿಂದ ಮಾಡಿ ತಿಂದ್ಬಿಟ್ಟು ಸ್ವಲ್ಪ ಮನೆ ಕೆಲಸ ಸಿಂಪಲ್ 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 ವರ್ಕೆಲ್ಲ ಮುಗಿಸ್ಕೊಂಡೆ. ಇವಾಗ ಒಂದು ಗಂಟೆ ಒಂದೂವರೆ ಆಗ್ತಾ ಬಂತು. ಇವಾಗ ಅನಿಸ್ತಿದೆ ಬಟ್ಟೆ ಒಗೆಯೋಣ ಅಂದ್ಬಿಟ್ಟು ಕಾರಣ ಅಂದ್ಬಿಟ್ಟು ಇವಾಗ ಬಿಸಿಲು ಬರೋಕೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇಷ್ಟೋ ಇಷ್ಟೋ ತನಕ ಹನಿಗಳು ಬೀಳ್ತಿತ್ತು, ಗಾಳಿ ಬೀಸ್ತಾನೆ ಇತ್ತು, ಮೋಡ ಮುಚ್ಕೊಂಡಿತ್ತು. ಸರಿ ಒಗ್ದಾಕಣ ಇವಾಗ ಅನ್ಕೊಂಡಿದ್ದೀನಿ. ಆರುತ್ತೋ ಇಲ್ಲ ಗೊತ್ತಿಲ್ಲ, ಸಂಜೆ ತನಕ ಹಾರ್ಲಿ, ಆಮೇಲೆ ತಗೊಂಡು ಒಳಗೆ ಹಾಕ್ಕೊಬಿಟ್ಟು ಆಮೇಲೆ ಬೇಕಾದ್ರೆ ನಾಳೆ ಬೆಳಗ್ಗೆ ಎದ್ದು ಆರಿಸ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ಇವಾಗ ಬಟ್ಟೆ ಒಗೆಯಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಒಂದೇ ವಿಚಿತ್ರ ಕಾಣಿಸಿದೆ ನನಗೆ. ಆ ವಿಚಿತ್ರ ಏನಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ನನಗೇನಪ್ಪ ಇದು ಈ ಥರನ, ಈ ಥರ ಎಷ್ಟು ಕೆಮಿಕಲ್ ಹಾಕಿರ್ಬೋದು ಇದಕ್ಕೆ ಅಂತ ಹೇಳ್ಬಿಟ್ಟು ಶಾಕ್ ಆಗ್ಬಿಟ್ಟೆ. ಸೊ ತೋರಿಸ್ತೀನಿ ನೋಡಿ. ಹಾಗೆ ನೋಡೋಣ ಫ್ರೆಂಡ್ಸ್ ಹೇಗೆ ಹೋಗುತ್ತೆ ದಿನ ಇವತ್ತೆಲ್ಲ ನಾನು. ಸೊ ನಿನ್ನೆ ವ್ಲಾಗಲ್ಲೇ ಈ ವ್ಲಾಗು ಕೂಡ ಆ್ಯಡ್ ಮಾಡ್ತೀನಿ. ಸೊ ಈ ಥರ
ನೋಡಿ ಫ್ರೆಂಡ್ಸ್, ಈ ಸೋಪ್ ನೋಡಿ ಫುಲ್ ಹೆಂಗಾಗಿದೆ ಅಂತಂದರೆ ನೋಡಿ ಈ ಥರ ಆಗಿಬಿಟ್ಟಿದೆ. ಹಿಟ್ಟತ್ರನೇ ಈ ಥರ ಅದು ಪುಡಿ ಪುಡಿ ನೋಡಿ ಫ್ರೆಂಡ್ಸ್, ಈ ಥರ ಉದ್ರೋಗ್ತಾ ಇದೆ, ಪುಡಿ ಪುಡಿ ಆಗ್ತಾ ಇದೆ. ಇದು ಏನಂತಲೇ ಅರ್ಥ ಆಗ್ತಾಯಿಲ್ಲ. ಸೋಪು ಬಟ್ಟೆ ಒಗ್ದ್ಬಿಟ್ಟು ಇಟ್ಟಿದ್ದೀನಿ ನೋಡಿ ಹೆಂಗೆ ಉದುರ್ತಾ ಇದೆ ಕೆಳಗಡೆ. ಬಟ್ಟೆ ಒಗ್ದು ಇಟ್ಟಿದ್ದಿದ್ದು ಇವಾಗ ನೋಡ್ರೆ ಈ ಥರ ಆಗ್ತಾಯಿದೆ. ನಾನು ಏನಪ್ಪ ಇದು ಈ ಥರ ಅಂತ ಅಂದ್ಕೊಂಡೆ. ನೋಡಿ ಎಲ್ಲ ಒಂಥರ ಪುಡಿ ಪುಡಿ ನೋಡಿ ಹೆಂಗಾಗ್ತೈತೆ. ಇದೇನಕ್ಕೆ ಈ ಥರ ಆಗ್ತಿದೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಇದು ರಿನ್ ಸೋಪೇನೆ ಇದು, ಬಟ್ ಏನಕ್ಕೆ ಈ ಥರ ಆಯ್ತು ಅಂತ ಗೊತ್ತಾಗ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ತಿಳಿಸಿ ಏನಕ್ಕೆ ಈ ಥರ ಆಗ್ತಾ ಇದೆ ಅಂದ್ಬಿಟ್ಟು. ಸೊ ಇವಾಗ ನಾನು ತೋರಿಸ್ತೀನಿ ರೀ ನಿಮಗೆ.
ನೋಡಿ ಫ್ರೆಂಡ್ಸ್, ಬಟ್ಟೆ ಊರಾಕಿದ್ದೀನಿ ಒಗೆಯೋಣ ಅಂತ ಅಂದ್ಬಿಟ್ಟು. ಒಂದು ಬಕೆಟ್ ತುಂಬ ಇದೆ, ದೊಡ್ಡ ಬಕೆಟ್ ತುಂಬ ಬಟ್ಟೆ ಊರಾಕಿದ್ದೀನಿ, ಬಟ್ಟೆ ಒಗೆಯೋಣ ಅಂದ್ಬಿಟ್ಟು. ನೆಕ್ಸ್ಟು ನೀರು ಬಿಟ್ಕೊಂಡಿದ್ದೀನಿ. ಇವಾಗ ನಾವು ಬಟ್ಟೆ ಒಗೆಯುವಂತಹ ಸಮಯ, ಹಾಗಾಗಿ ಬಟ್ಟೆ ವಾಶ್ ಮಾಡಿಬಿಡ್ತೀನಿ. ಬಟ್ಟೆ ವಾಶ್ ಮಾಡಿಬಿಟ್ಟು ಮತ್ತೆ ಬರ್ತೀನಿ.
ಸೊ ಫ್ರೆಂಡ್ಸ್, ಪಾತ್ರೆಗಳೆಲ್ಲ ವಾಶ್ ಮಾಡಿಬಿಟ್ಟು, ಪಾತ್ರೆಗಳು ಅಂತೀನಿ, ಬಟ್ಟೆಗಳೆಲ್ಲ ವಾಶ್ ಮಾಡಿಬಿಟ್ಟು ಹಾರಾಕಿದ್ದೀನಿ. ಎಷ್ಟು ಜೋರಾಗಿ ಗಾಳಿ ಬೀಸ್ತಿದೆ ಅಂತಂದರೆ ಹೇಳೋಕ್ಕಾಗೋದಿಲ್ಲ, ಅಷ್ಟು ಜೋರಾಗಿ ಗಾಳಿ ಬೀಸ್ತಾ ಇದೆ. ಗಾಳಿ ಎಲ್ಲ ಗಾಳಿ ಎಲ್ಲ ಅಂತೀನಿ, ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಮನೆಗೆಲ್ಲ ಫುಲ್ ಧೂಳೆಲ್ಲ ಹೋದ್ರು ಸರ್ ಫ್ರೆಂಡ್ಸ್ ಇವತ್ತು. ಅದು ಎಲ್ಲನೂ ವೀಡಿಯೋ ಮಾಡ್ಕೊಂಡು ಕುತ್ಕೊಳ್ಳೋಕೆ ಆಗಿಲ್ಲ, because ನಂಗೆ ಬೇಗ ಬೇಗ ಕೆಲಸ ಆದರೆ ಸಾಕು ಅಂತ ಇತ್ತು. ಹಾಗಾಗಿ ಬಟ್ಟೆಗಳು ಒಗ್ದು ಹಾರಾಕ್ಬಿಟ್ಟು ಮನೆಯೆಲ್ಲ ಫುಲ್ ಧೂಳು ದುರಿಸ್ಬಿಟ್ಟು ಮತ್ತು ಕೆಳಗಡೆ ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಬಿಟ್ಟು ಇವಾಗ ಬಂದು ನಿಂತ್ಕೊಂಡಿದ್ದೀನಿ. ಮುಖ ನೋಡಿ ಫ್ರೆಂಡ್ಸ್, ಎಷ್ಟು ವಿಕಾರವಾಗಿ ವಿಕೋಪಾಗಿದೆ ಅಂದರೆ ಇದರಲ್ಲೇ ಗೊತ್ತಾಗ್ಬೋದು ನಿಮಗೆ ಮುಖ ಎಷ್ಟು ಹೇಳ್ತಾರಪ್ಪ ಎಷ್ಟು ಕೆಲಸ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಏನಕ್ಕೆ ಹಿಂಗೆ ನೋಡ್ತಿದ್ದೀನಿ ಹಿಂಗೆ ನೋಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ನಾನು ಬ್ಯಾಕ್ ಕ್ಯಾಮ್ರಾ ಇಟ್ಕೊಂಡು ಮಾಡ್ತಿದ್ದೀನಿ, ಅದಕ್ಕೆ ಕಾಣ್ತಿದ್ಯಾ ಫೇಸ್ ಇಲ್ಲ ಅಂದ್ಬಿಟ್ಟು ಹಿಂದೆಗಡೆ ಕನ್ನಡಿಲಿ ನೋಡ್ಕೊತಿದ್ದೀನಿ ಫ್ರೆಂಡ್ಸ್. ಸೊ ಬಟ್ಟೆಗೆಲ್ಲ ಒಗ್ದು ಹಾರಾಕ್ಬಿಟ್ಟು ಮನೆಯೆಲ್ಲ ಧೂಳೆಲ್ಲ ಉದುರಿಸಿ ಗುಡಿಸಿ ಆದಮೇಲೆ ಒಂದು ಮಾವಿನಕಾಯಿ ಕೊಟ್ಟಿದ್ರು ಪಕ್ಕದ ಮನೆಯವರು, ಒಂದು ಕೊಟ್ಟಿಲ್ಲ ನಾಲ್ಕೈದು ಕೊಟ್ಟಿದ್ರು. ಸೊ ಒಂದು ತಿನ್ನೋಣ ಅಂದ್ಬಿಟ್ಟು ತಗೊಬಂದಿದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ಬಟ್ಟೆಗಳು ಯಾವ ರೀತಿ ಡ್ಯಾನ್ಸ್ ಆಡ್ತಾಯಿದೆ, ಎಷ್ಟು ಫಾಸ್ಟಾಗಿ ಎಷ್ಟು ಜೋರಾಗಿ ಆಡ್ತಿದೆ ತೋರಿಸ್ತೀನಿ ರೀ. ಬಟ್ ಬಟ್ಟೆಗಳು ಒಗೆಯೋಷ್ಟ್ರಲ್ಲಿ ಫ್ರೆಂಡ್ಸ್ ಸಾಕು ಸಾಕಾಗೋಯಿತು. ಸಡನ್ನಾಗಿ ದಿಢೀರ್ ಅಂತ ಮಧ್ಯಾಹ್ನ ಟೈಮ್ ಬಟ್ಟೆ ಒಗ್ದಿದ್ದು ಫಸ್ಟ್ ಟೈಮು. ತುಂಬ ಜನ ಹೇಳ್ತಿದ್ರು ಹೊರಗಡೆ ಬಟ್ಟೆಗಳು ಹಾರಾಕ್ಬೇಡಿ, ನೈಟ್ ಟೈಮು ನೈಟ್ ಟೈಮ್ ಬಟ್ಟೆ ಒಗಿಬೇಡಿ ಅಂದ್ಬಿಟ್ಟು. ಹಾಗೆ ಅದಕ್ಕಾಗಿ ನಾನು ಒಗ್ದಾಕ್ಬಿಟ್ಟಿದ್ದೀನಿ. ಸಂಜೆ ಅಷ್ಟರಲ್ಲಿ ನೀರೆಲ್ಲ ಹಿಡಿದು ಸ್ವಲ್ಪ ನಾಳೆ ಹಾರಕ್ರೆ ಸಾಕು ಅನ್ನೋ ಥರ ಆದರೆ ತಗೊಬಂದು ನೈಟ್ ಮನೆಯೊಳಗೆ ಹಾಕೊಂಡು ಮಾರ್ನಿಂಗ್ ತೊಗೊಂಡೋಗಿ ಹಾರಾಕೋಣ ಅಂದ್ಬಿಟ್ಟು ಈ ಥರ ಐಡಿಯಾ ಮಾಡಿದೆ. ಓಕೆ, ಐಡಿಯಾ ಇರಲಿಲ್ಲ. ಸೊ ನಾಳೆ ಏನೋ ಸಮಥಿಂಗ್ ಪ್ಲಾನ್ ಇದೆ ಫ್ರೆಂಡ್ಸ್. ಹಂಗಾಗಿ ಇವತ್ತು ಅರ್ಜೆಂಟ್ ಅರ್ಜೆಂಟಾಗಿ ಧೂಳೆಲ್ಲ ಉದುರಿಸಿ ಬಟ್ಟೆಲ್ಲ ಒಗ್ದು ಮನೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ದು. ನಾಳೆ ಸೋಮವಾರ ಬೆಳಗ್ಗೆನೇ ಎದ್ದು ಸ್ನಾನ ಮಾಡ್ಕೊಬಿಟ್ಟು ದೇವ್ರ ಪತ್ರ ತೊಳೆದು ಅಡುಗೆ ಮನೆ ದೇವ್ರ ಮನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಒಂದಷ್ಟು ವಿಚಾರಗಳಿದ್ದಾವೆ ಮನಸ್ಸಲ್ಲಿ, ಅವೆಲ್ಲ ಕೂಡ ಎಕ್ಸಿಕ್ಯೂಟ್ ಮಾಡಬೇಕು. ಸೊ ಹಾಗಾಗಿ ಇವತ್ತು ಫಸ್ಟು ನಾನು ಒಗ್ದಿರೋ ಬಟ್ಟೆಗಳನ್ನು ನಿಮಗೆ ತೋರಿಸ್ಬೇಕು ಅಂತಿದ್ದೀನಿ. ಯಾಕಂದರೆ ನಿಮ್ಗೆ ಗೊತ್ತಾಗಬೇಕು ಫ್ರೆಂಡ್ಸ್, ನಾನು ಬಟ್ಟೆ ಒಗ್ದಿದ್ದೀನ ಇಲ್ವಾ ಅಂತ ಅಂದ್ಬಿಟ್ಟು ಸುಮ್ಮನೆ ಹೇಳ್ತಾಳೆ ಅಂತ ಇಲ್ಲ ಊರಾಗ ತೆಗಿ ನೋಡಿರ್ತೀರ. ಬಟ್ ನಾನು ಕೆಲಸ ಮಾಡೋದೆಲ್ಲ ಒಂದು ದೊಡ್ಡ ವಿಷಯನ, ಹಾಂ ಚಿಕ್ಕ ವಿಷಯನ ಫ್ರೆಂಡ್ಸ್, ಕೆಲಸ ಮಾಡೋದೆಲ್ಲ ದೊಡ್ಡ ವಿಷಯ. ಹಂಗಾಗಿ ನಿಮ್ಗೆ ತೋರಿಸೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಬಟ್ಟೆಗಳನ್ನ. ನೋಡಿ ಅಡ್ಡ ಇದೆ, ಹಾಗಾಗಿ ತೋರ್ಸೋಕ್ಕಾಗಲ್ಲ ನೋಡಿರಿ. ಆ ಕಡೆ ಫುಲ್ಲು ಹಾರಾಕಿದ್ದೀನಿ ಆ ಥರ ಫುಲ್ಲು ನೋಡಿ. ಆಮೇಲೆ ಇನ್ನೊಂದು ತೋರಿಸ್ತೀನಿ ನೋಡಿ, ಇಲ್ಲಿ ಶೂ ಎಲ್ಲಿಟ್ಟಿದ್ದೀನಿ ಅಂತ. ಶೂ ಇಡೋಕ್ಕೆ ಜಾಗ ಇಲ್ಲದೆ ಎಲ್ಲಿಟ್ಟಿದ್ದೀನಿ ಫ್ರೆಂಡ್ಸ್. ಇದನ್ನು ನೋಡ್ಬೋದು ನೀವು, ಇದು ಗಲೀಜಲ್ಲ, ಎಷ್ಟು ಉಜ್ಜಿದ್ರೂ ಹೋಗೇ ಇಲ್ಲ. ಇದು ಏನಂತ ಗೊತ್ತಿಲ್ಲ ಫ್ರೆಂಡ್ಸ್ ನನಗೂ ನಾನು. ಸೊ ಇವಾಗ ಈ ಥರ ನಮ್ಮ ಮನೆ ಕೆಲಸ ಎಲ್ಲ ಮುಗೀತು. ಇವಾಗ ನಾನು ಫ್ರೂಟ್ನ ಕುತ್ಕೊಂಡು ರಿಲ್ಯಾಕ್ಸಾಗಿ ಮಾಡ್ಕೊಂಡು ತಿನ್ಬೇಕು ಫ್ರೆಂಡ್ಸ್. ಹೊಟ್ಟೆ ಹಸ್ತಿದೆ, ಸಾಂಬಾರು ಬೇರೆ ಖಾಲಿ ಆಗಿಬಿಟ್ಟಿದೆ, ರೈಸ್ ರೈಸ್ ಸ್ವಲ್ಪ ಸ್ವಲ್ಪ ಐತೆ, ಅದನ್ನೇನು ಮಾಡ್ತೈತೆ ಗೊತ್ತಿಲ್ಲ. ತಿನ್ನೋಣ ಅಂದ್ರೂ ನಾನು ತಿನ್ನೋಕ್ಕಾಗೋದಿಲ್ಲ, ಹೊಟ್ಟೆ ಹಸ್ತಿದೆ. ಅದಕ್ಕಾಗಿ ಫ್ರೂಟ್ಸ್ ತಿನ್ನೋಣ ಅಂದ್ಬಿಟ್ಟು ತಿಂತಾಯಿದ್ದೀನಿ ಫ್ರೆಂಡ್ಸ್. ಹೊಟ್ಟೆ ಹಸ್ತಿತ್ತು, ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಅನಿಸ್ತು, ಅದಕ್ಕೆ ಎಗ್ ರೈಸ್ ಮಾಡ್ಕೊಂಡಿದ್ದೀನಿ. ಎಗ್ ರೈಸ್ ಹೆಂಗೆ ಬಂದಿದೆ ಅಂತ ಗೊತ್ತಿಲ್ಲ, ಯಾಕಂತಂದರೆ ವೀಡಿಯೋ ಮಾಡೋ ಐಡಿಯಾನೇ ಇರಲಿಲ್ಲ. ಏನಿದು ಫುಲ್ ಕೆಟ್ಟೋದಂಗೆ ಕಾಣಿಸ್ತೈತೆ, ಅದಕ್ಕೆ ಸರಿ ವ್ಲಾಗ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ತಿರ್ಗೋಕ್ಕಾಗ್ತಾಯಿಲ್ಲ. ಸೊ ಎಗ್ ರೈಸ್ ಮಾಡಿದ್ದೀನಿ, ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀನಿ ರೀ ಹೆಂಗಿದೆ ಅಂತ ಅಂದ್ಬಿಟ್ಟು. ಫಸ್ಟ್ ಇದನ್ನು ಹಾಕ್ಬಿಟ್ಟು ಏನು ಮಾಡೋಣ ಅಂದ್ಕೊಂಡು ಮಾಡಿದೆ ಅಂತಂದರೆ, ಇದನ್ನು ನಾನು ಎಗ್ ರೈಸ್ ಮಾಡಬೇಕು ಅಂತ ಮಾಡಿಲ್ಲ ಫ್ರೆಂಡ್ಸ್. ಏನಾದರೂ ಮಾಡ್ಕೊಳ್ಳೋಣ, ಚಿತ್ರಾನ್ನನೋ ಪುಳಿಯೋಗರೆನೋ ಪೊಟ್ಯಾಟೊ ರೈಸೋ ಇಲ್ಲ ಆನಿಯನ್ ರೈಸೋ ಮಾಡೋಣ ಅಂತ ಮಾಡಿದ್ದು. ಆಮೇಲೆ ಮೊಟ್ಟೆ ಐತಲ್ಲ ಯಾಕೆ ಅಂತಂದ್ಬಿಟ್ಟು ಚಿತ್ರಾನ್ನ ಮಾಡ್ತಾರೆ ಮಾಡ್ಬಿಟ್ಟು ಅದಕ್ಕೆ ಎಗ್ ಹಾಕ್ಬಿಟ್ಟಿದ್ದೀನಿ. ಸೊ ಈ ಥರ ಮಾಡ್ಕೊಂಡಿರೋದು. ನಮ್ಮ ಮನೆಯವ್ರಿಗೆ ಏನಾದ್ರು ಹೇಳ್ಬಿಟ್ರೆ ಇವಾಗ ನಾನು ಬಿಟ್ಟು ಎಗ್ ರೈಸ್ ತಿಂದ ಅಂದರೆ ಬಿಟ್ಟು ಕುಂದಾಡ್ಬಿಡ್ತಾರೆ ಅಷ್ಟೇ. ಇದು ಎಗ್ ರೈಸೇ ಇಲ್ಲ ಅಂತ ಗೊತ್ತಾಗಬೇಕಾದ್ರೆ ತಿಂದು ನೋಡಿದ್ರೆ ಗೊತ್ತಾಗೋದು ಇದು ಎಗ್ ರೈಸೇ ಇಲ್ಲ ಬೇರೆ ಏನೋ ಅಂದ್ಬಿಟ್ಟು. ನೋಡಿರಿ, ಒಂದು ಕೆಲಸ ಮಾಡೋಕ್ಕೆ ಎಷ್ಟು ಹಾಡು ಇಟ್ಟಿದ್ದೀನಿ ಅನ್ಕೊಂಡ್ಬಿಟ್ಟು ಇವೆಲ್ಲ ಎತ್ತಿ ಕ್ಲೀನ್ ಮಾಡೋಕೆ ಫ್ರೆಂಡ್ಸ್. ಭಾಳ ಪಾತ್ರೆಗಳು ಹಂಗೆ ಇಟ್ಟಿದ್ದೀನಿ, ಪಾತ್ರೆಗಳು ವಾಶ್ ಮಾಡಬೇಕು. ಏನಾದರೂ ಎತ್ಕೊಂಡ್ರೆ ಅಲ್ಲಿಂದ ಎಲ್ಲಿಂದ ಅಲ್ಲೇ ಇಟ್ಬಿಡ್ತೀನಿ. ಸೊ ತಿಂದ್ಬಿಟ್ಟು ವ್ಲಾಗ್ನ ಮುಗಿಸ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಇವತ್ತು ಒಂಥರ ಟಯರ್ಡ್ ಆಗಿಬಿಟ್ಟಿದೆ, ಜಾಸ್ತಿ ಜಾಸ್ತಿ ಕೆಲಸ ಮಾಡಿಬಿಟ್ಟಿದ್ದೀನಿ. ಎರಡು ತಿಂದೆ ಫ್ರೆಂಡ್ಸ್, ಒಂದೇ ಒಂದು ಎತ್ಕೊಬಂದಿದ್ದು ಏನೋ ಮ್ಯಾಂಗೋ ತಿನ್ನೋಣ ಅಂತ. ಆಮೇಲೆ ಮತ್ತೆ ಬೇಕು ಹೊಟ್ಟೆ ಹಸ್ತಿತ್ತು ಅಂದ್ಬಿಟ್ಟು ಮತ್ತೆ ಎರಡು ಇನ್ನೊಂದು ತಿಂದೆ. ಎರಡು ಮಾವಿನಕಾಯಿ ತಿಂದರೂ ಹೊಟ್ಟೆ ತುಂಬಿಲ್ಲ ಫ್ರೆಂಡ್ಸ್. ಮತ್ತೇನಾದರೂ ಬೇಕು ಅಂತ ಅಂದ್ಬಿಟ್ಟು ರೈಸ್ ಇತ್ತಲ್ಲ ಸರಿ ಏನಾದರೂ ಗೊಜ್ಜು ಏನಾದ್ರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದು ಇದು ಮಾಡ್ಕೊಂಡಿದ್ದು.
ಅಂದರೆ ಯಾವಾಗ ಅಂದರೆ ಸ್ವಲ್ಪ ಬೇಗ ತಿಂದೆ ಫ್ರೆಂಡ್ಸ್, ಅದು ಕರೆಕ್ಟ್ ಹೇಳಬೇಕು. ಹತ್ತು ಗಂಟೆ ಒಳಗಡೆ ಇವತ್ತು ನಾಷ್ಟ ಆಗ್ಬಿಡ್ತು, ಅದಕ್ಕೇನೋ ಹೊಟ್ಟೆ ಹಸ್ತಾರೆ ನನಗೆ. ಇವಾಗ ಟೈಮ್ ಎಷ್ಟು ಅಂತಂದರೆ ಮೂರು ನಲ್ವತ್ತಾಗಿದೆ. ಸೊ ಇಷ್ಟೊತ್ತಾಗಿ ಹೊಟ್ಟೆ ಹಸಿದಿರುತ್ತೆ ಹೇಳಿ ಅದಕ್ಕೆ ಹೊಟ್ಟೆ ಹಸ್ತಿದೆ. ಹನ್ನೆರಡು ಗಂಟೆ ಹನ್ನೊಂದುವರೆ ತಿಂದರೆ ಏನು ಅಷ್ಟೊಂದು ಹೊಟ್ಟೆ ಹಸಿಲ್ಲ, ತಡ್ಕೊಂಡ್ಬಿಡ್ತೀನಿ. ಮತ್ತು ಸಂಜೆ ಸಂಜೆನೇ ಆರು ಗಂಟೆ ಏಳು ಗಂಟೆ ಎಂಟು ಗಂಟೆ ಹಂಗೆ ತಿಂತೀನಿ, ಏನಾಗಲ್ಲ. ಇವಾಗ ತುಂಬ ದಿನ ಆಗ್ಬಿಡ್ತು, ಸರಿ ತುಂಬ ಲೇಟ್ ಆಗ್ಬಿಡ್ತು ಅನ್ನೋ ಕಾರಣಕ್ಕೆ ಹೊಟ್ಟೆ ಹಸಿರೋಕ್ಕಾಗ್ತಾಯಿಲ್ಲ, ಅದಕ್ಕೆ ಸರಿ ಅನ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾವು ಊಟ ಬಡಿಸ್ಕೊಂಡು ತಿನ್ನೋಣ ಫ್ರೆಂಡ್ಸ್. ಎಗ್ ರೈಸ್ ಇದು ನಿಜ ಏನೋ ಒಂಥರ ಇದೆ ಫ್ರೆಂಡ್ಸ್, ಏನೋ ಒಂಥರ ಇದೆ, ಬಟ್ ಚೆನ್ನಾಗಿದೆ. ಹೊಟ್ಟೆ ಊಟ ಹಸಿದಾಗ ವಿಷನೂ ಅಮೃತ ಆಗುತ್ತಂತೆ, ಹಂಗೆ ನಂಗೆ ಇದು ಇವಾಗ ಚೆನ್ನಾಗಿಲ್ಲ ಅಂದ್ರೂ ಹೊಟ್ಟೆ ಸಿಗುತ್ತೆ ತಿಂತೀನಿ ಅಷ್ಟೇ, ಏನು ಮಾಡೋದು.
ಸೊ ಇವಾಗ ಬಟ್ಟೆಗಳು ನೋಡೋಣ, ಆರಿದೆಯಾ ಇಲ್ವಾ, ಎಷ್ಟು ಆರಿದೆ ಅಂತ. ಆರಿರಲ್ಲ ಅಂತ ಗೊತ್ತು, ಎಷ್ಟು ಆರಿದೆ ಅಂತೇಳಿ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಫುಲ್ಲು ಕ್ಲೈಮೇಟ್ ನೋಡಿ ಯಾವ ಥರ ಇದೆ ಅಂತ. ಫುಲ್ಲು ಮೋಡ ಮುಚ್ಕೊಬಿಟ್ಟಿದೆ ಫ್ರೆಂಡ್ಸ್, ಗಾಳಿ ಬೀಸ್ತಾ ಇದೆ. ಬಿಸಿಲು ಸ್ವಲ್ಪ ಹೊತ್ತು ಬಿಸಿಲು ಬಂತ, ಮತ್ತೆ ನೋಡ್ರೆ ಬಿಸಿಲೇ ಹೋಗ್ಬಿಟ್ಟಿದೆ. ಓಹೋ ಹೋ ಹೋ ಸ್ವಾಮಿ, ಎಲ್ಲ ಬಿದ್ದೋಗ್ಬಿಟ್ಟೈತೆ. ಇದನ್ನ ನೋಡಿ ಫ್ರೆಂಡ್ಸ್, ಇಲ್ಲಿ ಸೇಫ್ಟಿಗೆ ಅಂತ ಇಟ್ಟಿದ್ದೆ. ಇಲ್ಲಿ ಬಂದ್ಬಿಟ್ಟು ಇದು ಕಿತ್ತೋಗಿದೆ ಅಲ್ವಾ, ಅದಕ್ಕೆ ಅಂದ್ಬಿಟ್ಟು ಇದನ್ನು ಹಿಂಗೆ ಇಟ್ಟಿದ್ದೆ, ಅಡ್ಡ ಅಡ್ಡವಾಗಿರಲಿ ಅಂತ ಅಂದ್ಬಿಟ್ಟು. ಅದು ನೋಡಿದ್ರೆ ಆವಾಗಲೇ ಬಿದ್ದೋಗಿತ್ತು. ಸೊ ಇವಾಗ ಒಂದು ಕಡೆ ಕ್ಲಿಪ್ ಹಾಕಿದ ಬಟ್ಟೆಗಳೆಲ್ಲ ಒಂದು ಕಡೆ ಎಲ್ಲ ವಾಲ್ಬಿಟ್ಟಿತ್ತು. ಅಂದರೆ ಈ ಥರ ನೋಡ್ರಿ, ಇವಾಗ ಇಲ್ಲಿ ಹಾಕಿದ್ದೀನಿ ಅಂದರೆ ಇನ್ನೊಂದು ಬಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಈ ಥರ ಒಂದು ಕಡೆ ವಾಲ್ಬಿಟ್ಟಿತ್ತು, ಎಲ್ಲ ಬಟ್ಟೆ ಹಾರಾಕ್ಬಿಟ್ಟೆ. ಇದು ಒಂದಿದೆ.
ನೋಡಿ ಹೆಂಗೆ ಗಾಳಿ ಬೀಸ್ತಿದೆ ನೋಡಿ. ಅಬ್ಬಾ, ಸರಿಯಾದ ಗಾಳಿ ಫ್ರೆಂಡ್ಸ್. ಆದರೆ ಮಾತ್ರ ಚೆನ್ನಾಗಿದೆ, ಬಟ್ ಚೆನ್ನಾಗಿಲ್ಲ. ಹಾಗೆ ಬಂದೆ ಫ್ರೆಂಡ್ಸ್. ಇವಾಗ ಹೋಗಿ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೇನು ಕೆಲಸ ಇದೆ ಅದನ್ನು ನೋಡ್ತೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತು ಅಂದರೆ ಬಟ್ಟೆ ಹಾರಿಲ್ಲ, ಫುಲ್ ಒಂಥರ ನೀರೆಲ್ಲ ಹೋಗಿದೆ ಅಷ್ಟೇ ಬಿಟ್ಟರೆ ತ್ಯಾವ ಹಂಗಂಗೆ ಇದೆ. ನೀರು ಮಾತ್ರ ಸೋರಿದೆ, ನೀರು ಏನು ಸೋರ್ತಾ ಇತ್ತು ಅದೆಲ್ಲ ಹೋಗಿದೆ ಅಷ್ಟೇ. ಒಂದು ಹದಿನೈ ಒಂದು ಐದು ನಿಮಿಷನ ಇಲ್ಲ ಫ್ರೆಂಡ್ಸ್, ಎರಡು ನಿಮಿಷ ಅಂತ ಹೇಳ್ಬೋದು ಅಷ್ಟೇ. ಬಿಸಿಲು ಬಂತು, ಅದೇ ಬಿಸಿಲು ಸಂಜೆ ಐದು ಗಂಟೆ ತನಕ ಬಂದರೆ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಂಡೆ. ಇನ್ನು ನಾಲ್ಕು ಗಂಟೆ ಟೈಮು, ಹಾಗಾಗಿ ಇನ್ನೂ ಒಂದು ಎರಡು ಅವರ್ ಇರಲಿ, ಆರು ಗಂಟೆ ತೆಗ್ದುಬಿಡೋಣ ಅಂದ್ಕೊಂಡಿದ್ದೀನಿ. ಗಾಳಿಗೇ ಇನ್ನೂ ಸ್ವಲ್ಪ ಡ್ರೈ ಆಗಿಬಿಡುತ್ತೆ ಅನ್ನೋ ಒಂದು ಭರವಸೆ ಫ್ರೆಂಡ್ಸ್, ಅಷ್ಟೇ, ಬೇರೆ ಏನಿಲ್ಲ. ಸೊ ಈ ವ್ಲಾಗ್ ಇಷ್ಟೇ. ಗೊತ್ತಿಲ್ಲ ನಿಮಗೆ ಈ ವ್ಲಾಗ್ ಏನು ಎತ್ತ ಇಷ್ಟ ಆಗುತ್ತಾ ಇಲ್ವಾ ಅಂದ್ಬಿಟ್ಟು. ಸೊ I hope ಇಲ್ಲ ಫ್ರೆಂಡ್ಸ್, ಹೋಪ್ ಅಂತ ಹೇಳಲ್ಲ. ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಹಾಗೇ ಲೈಕ್ ಮಾಡಿ. ನಾಳೆ ನೋಡಿ, ಟೇಕ್ ಕೇರ್ ಆ್ಯಂಡ್ ಬೈ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ಕೊತಿದ್ದೀನಿ ಫ್ರೆಂಡ್ಸ್, ಹಂಗಾಗಿ ಬಾಯ್.